ನಮಸ್ಕಾರ, I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಇವತ್ತು I P L ಅಲ್ಲಿ ಒಂದು ಹೈ ವೋಲ್ಟೇಜ್ ಕದನ, ಅಂದ್ರೆ ಕೊಹ್ಲಿ ವರ್ಸಸ್ ಗಂಭೀರ್ ಅಂತಲೂ ಕೂಡ ಹೇಳ್ಬೋದು. ಸೊ ಇವತ್ತಿನ ಪಂದ್ಯ ನೋಡೋದಕ್ಕಂತೂ ಸಖತ್ತಾಗಿರುತ್ತೆ. ಇದರ ಜೊತೆಗೆ ನಿನ್ನೆ ಕೂಡ ಒಂದು ಹೈ ವೋಲ್ಟೇಜ್ ಕದನ ಇತ್ತು, ಆದರೆ ಡೆಲ್ಲಿ ಗೆಲ್ಲುವಂಥ ಪಂದ್ಯವನ್ನ ಸೋತ್ರು ಅಂತ ಅನಿಸಿತ್ತು. ಅಂದ್ರೆ ಆ ರೀತಿಯ ಪ್ರದರ್ಶನ ಬರಲಿಲ್ಲ ಡೆಲ್ಲಿ ಕಡೆಯಿಂದ. ಇದರ ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ. ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಕಡೆಯಿಂದ ಬದಲಾವಣೆ ಆಗತ್ತಾ? ಆಗ್ಬೇಕು ಅಂತಂದ್ರೆ ಯಾರಾಗಬೇಕು? ಜೊತೆಗೆ ಪಿಚ್ ರಿಪೋರ್ಟ್ ಏನ್ ಹೇಳುತ್ತೆ? ಜೊತೆಗೆ ಕೋಲ್ಕತ್ತಾ ಮತ್ತೆ ಆರ್ ಸಿ ಬಿ ಅಂತ ಬಂದಾಗ, ಬೆಂಗಳೂರು ಅಂತ ಬಂದಾಗ ರೆಕಾರ್ಡ್ ಏನಿದೆ, ಈ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮಂಜು ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಆಯ್ತು ಸರ್.
ಎಸ್ ಸರ್, ಇವತ್ತು ಹೈ ವೋಲ್ಟೇಜ್ ಕದನ ಇದೆ. ಸೊ ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಸೊ ನಿನ್ನೆ ಪಂದ್ಯ ಸಖತ್ತಾಗಿತ್ತು. ಎಲ್ಲ ಒಂದು ಕಡೆ ಡೆಲ್ಲಿ ಗೆಲ್ಲಬಹುದು, ಶುಭಾರಂಭ ಆಗಬಹುದು ಡೆಲ್ಲಿ ಕಡೆಯಿಂದ ಅಂತ ಹೇಳಲಾಗ್ತಾ ಇತ್ತು. ಬಟ್ ಬ್ಯಾಟಿಂಗ್ ಪ್ರದರ್ಶನ ಬರಲಿಲ್ಲ ಅವ್ರ ಕಡೆಯಿಂದ, ಉತ್ತಮ ಪ್ರದರ್ಶನ ಆಗಲಿಲ್ಲ. ಸೊ ಡೆಲ್ಲಿ ಈಗ ಸತತವಾಗಿ ಎರಡನೇ ಸೋಲನ್ನು ಅನುಭವಿಸಿದೆ. ಸೊ ಮುಂದೆ ಏನೆಲ್ಲ ಚಾಲೆಂಜಸ್ ಇರ್ಬೋದು? ಒಟ್ಟಾರೆಯಾಗಿ ನಿನ್ನೆ ಪಂದ್ಯ ಹೇಗಿತ್ತು ಅಂತೇಳಿ.
ನಿನ್ನೆ ಪಂದ್ಯ ಆಲ್ಮೋಸ್ಟ್ ಆಲು ಡಿ ಸಿನೇ ಗೆಲ್ಲುತ್ತೆ ಅಂದ್ಕೊಂಡಿದ್ವಿ. ನಿನ್ನೆ ಡಿ ಸಿ ಗೆಲ್ಲಬೇಕಿತ್ತು ಆ್ಯಕ್ಚುಲಿ, ಯಾಕಂದರೆ ಸೋತಿದ್ದಾರೆ ಬ್ಯಾಕ್ ಹಿಂದಿನ ಪಂದ್ಯಕ್ಕೆ ಸೋತಿರೋದ್ರಿಂದ ನಿನ್ನೆ ಡಿ ಸಿ ಆ್ಯಕ್ಚುಲಿ ಗೆಲ್ಲಬೇಕಿತ್ತು. ಸೊ ಡಿ ಸಿ ಗೆಲ್ಲೋ ಅಂಥ ಪಂದ್ಯನ ಆರ್ ಆರ್ ಕಸ್ಕೊಂತು. ಯಾವ ಥರ ಕಸ್ಕೊಂತು ಅಂದರೆ ಕೊನೆ ಓವರಲ್ಲಿ ಬರೀ ನಾಲ್ಕೇ ರನ್ ಕೊಟ್ಬಿಟ್ರು, ಹನ್ನೆರಡು ರನ್ನಿಂದ ಸೋತರು. ಎರಡು ಬಾಲಲ್ಲಿ ಫಿನಿಶ್ ಮಾಡ್ಬೋದಿತ್ತು ಅಂಥದ್ದು ಕೊನೆ ಓವರಲ್ಲಿ ಸೋತರು. ಹಂಗಾಗಿ ಈ ಕಡೆ ಸ್ಯಾಮ್ಸನ್ ಕ್ಯಾಪ್ಟನ್ಸಿ ಬೆಸ್ಟು ಅಂತ ನಾನು ಅನ್ ಅನ್ನಿಸ್ಬೋದು. ಯಾಕೆಂತಂದರೆ ರಿಷಬ್ ಪಂತ್ ಇನ್ನೂ ಸ್ವಲ್ಪ ಸುಧಾರಣೆ ಮಾಡಬೇಕು. ಈಗ ಬಂತ ಅವರೇನು ಇಂಜುರಿಯಿಂದ ಬಂದರು, ಸಡನ್ನಾಗಿ ಕ್ಯಾಪ್ಟನ್ಸಿ ಕೊಟ್ಟರು. ಸೊ ಅಲ್ಲೆಲ್ಲನೂ ಎಡವುತ್ತಿದ್ದಾರಾ ನಮ್ಮ ಡಿ ಸಿ ಮ್ಯಾನೇಜ್ಮೆಂಟು, ರಿಕಿ ಪಾಂಟಿಂಗಿಂದ ಹಿಡಿದು ಗಂಗೂಲಿಯಿಂದ ಹಿಡಿದು, ಅದನ್ನು ನಾವು ನೋಡಬೇಕಾಗಿದೆ. ಈ ಕಡೆ ಏನಿಲ್ಲ, ಈ ಕಡೆ ಆಲ್ ಒಳ್ಳೆ ಬಿಗ್ ಹಿಟ್ ಸ್ಟ್ರಾಂಗ್ ಟೀಮ್ ಅಂತಲೇ ಅನ್ಕೋಬೋದು ಇಲ್ಲಿ ಆರ್ ಆರ್ ಅಲ್ಲಿ ಆರ್ ಆರ್ ಯಾಕೆ ಅಂತಂದರೆ ಬಟ್ಲರ್ ಒಬ್ಬರು ಒಂಚೂರು ಫಾರ್ಮಿಗೆ ಬಂದಿಲ್ಲ, ಬಟ್ಲರು ಜೈಸ್ವಾಲು ಬಿಟ್ಟರೆ ನೆಕ್ಸ್ಟ್ ನೋಡಿ ಈ ಕಡೆ ರಿಂಕು ಸಿಂಗು.
ಆರ್ ಆರ್ ಅಲ್ಲಿ ಎರಡು ಮ್ಯಾಚ್ ಕಡೆಯಿಂದ ಇಬ್ಬರು ಫಾರ್ಮಲ್ಲಿ ಇಲ್ಲ, ಆದರೂ ಕೂಡ ಆ ಟೀಮ್ ಗೆಲ್ತಾ ಇದೆ. ಒಂದು ವೇಳೆ ಬಟ್ಲರ್ ಅಥವಾ ಜೈಸ್ವಾಲ್ ಏನಾದರೂ ಫಾರ್ಮ್ಗೆ ಬಂದಿದ್ದೆ ಆದಲ್ಲಿ
ಹೌದೌದು ಹೌದು ಯಾಕೆ ಹ್ಞೂ ಮಿಂಚಿ ಮಿಂಚಿದ್ರೆ ಮತ್ತೆ ಮಿಡ್ಲ್ ಮತ್ತೆ ನಂಬರ್ ತ್ರೀಯಲ್ಲಿ ಮತ್ತೆ ಸ್ಯಾಮ್ಸನ್ ಮಿಂಚ್ತಾ ಇದ್ದಾರೆ. ಸೊ ನಿನ್ನೆ ಅವ್ರು ಮೂವರು ಮಿಂಚು.
ಹೌದು ಅಲ್ಲ, ಆರಂಭದಲ್ಲಿ ಸ್ಯಾಮ್ಸನ್ ಚೆನ್ನಾಗಿ ಆಡ್ತಾರೆ. ಆರಂಭದಲ್ಲಿ ಒಂದು ಐದಾರು ಪಂದ್ಯ ಅವ್ರ ಕಡೆಯಿಂದ ಉತ್ತಮ ಪ್ರದರ್ಶನ ಇರುತ್ತೆ.
ಹೌದೌದು
ಹಂತಹಂತವಾಗಿ ಅಂದರೆ ಕೊನೆಯ ಹಂತದಲ್ಲಿ ಅವ್ರು ಕಳೆದು ಹೋಗ್ಬಿಡ್ತಾರೆ. ಸೊ ಅದು ಒಂದು ಅವ್ರು ನೋಡ್ಕೋಬೇಕು. ಅದು ಒಂದು ನೋಡ್ಕೊಂಡ್ರೆ ಪರ್ಫೆಕ್ಟ್ ಟೀಮ್ ಇರುತ್ತೆ ಅದು.
ಹೌದೌದು ಅದಾದರೆ ನೆಕ್ಸ್ಟು ಈ ಕಡೆ ರಿಯಾನ್ ಪರಾಗ್ ಒಳ್ಳೆ ಟೀಮ್ ಗೆಲ್ಲಿಸೋವಂಥ ಒಂದು ಮಟ್ಟಕ್ಕೆ ಗೆಲ್ಲೋ ಗೆಲ್ಲಲೇಬೇಕಾದ ಒಂದು ಮಟ್ಟಕ್ಕೆ ಒಂದು ಇಂಡಿವಿಜುವಲ್ ಸ್ಕೋರ್ನ ಮಾಡಿಕೊಂಡ್ರು. ಅಂದರೆ ಮೀನ್ಸ್ ಟೀಮ್ಗೋಸ್ಕರ ನನ್ನ ತಂಡ ಗೆಲ್ಲಿಸ್ಬೇಕು, ನನ್ನ ತಂಡ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ತಂಡಕ್ಕೋಸ್ಕರ ಆಡಿದ್ರು. ಒಳ್ಳೆ ಬ್ಯಾಟಿಂಗ್ ಆಡಿದ್ರು ನಿನ್ನೆ. ಬೌಲ್ ಡಿ ಸಿ ಬೌಲರ್ಗಳಿಗೆ ಒಳ್ಳೆ ಬೆವರು ಇಳಿಸ್ಬಿಟ್ರು.
ನೋಡಿ, ನಿನ್ನೆ ರಿಯಾನ್ ಪರಾಗು ಬಹಳ ಮುಖ್ಯವಾಗಿ ರಿಯಾನ್ ಪರಾಗ ಕಳೆದ ಅಂದರೆ ಒಂದು ಕೆಲವೊಂದಿಷ್ಟು ವರ್ಷಗಳಿಂದ ಏನು ಆಡಿಲ್ಲ ಅಂತಂದ್ರೂ ಕೂಡ ರಿಯಾನ್ ಪರಾಗನ ಉಳಿಸ್ಕೊಂಡು ಬರ್ತಾ ಇತ್ತು ಆ ಒಂದು ಫ್ರಾಂಚೈಸಿ. ಸೊ ನನ್ನನ್ನು ಯಾಕೆ ಪದೇ ಪದೇ ಇವರು ಬೈ ಮಾಡ್ತಿದ್ದಾರೆ ಅನ್ನೋದನ್ನು ನಿನ್ನೆ ಪ್ರೂವ್ ಮಾಡಿದ್ರು ರಿಯಾನ್ ಪರಾಗ್ ಅವರು. ಯಾಕೆ ಅಂತಂದರೆ ನಿನ್ನೆ ರಿಯಾನ್ ಪರಾಗ್ ಅವರ ಪ್ರದರ್ಶನ ಇದೆಯಲ್ಲ ಏಯ್ಟಿ ಫೋರು, ಜೊತೆಗೆ ಮ್ಯಾನ್ ಆಫ್ the match ಅವರು ಕೂಡ ಆಗಿದ್ದರು. ಸೊ ಹಾಗಾಗಿ ನಿನ್ನೆ ಆಲ್ಮೋಸ್ಟ್ ಆಲ್ ಹೈದರಾಬಾದ್ ಈ ಆಲ್ಮೋಸ್ಟ್ ಆಲ್ ನಿನ್ನೆ ರಾಜಸ್ಥಾನ್ ಇದೆಯಲ್ಲ, Rajasthan almost all one sixty ಒಳಗಡೆ ಇತ್ತು ಆ ಟಾರ್ಗೆಟ್ ನೋಡಿದ್ರೆ. ಆದರೆ ಕೊನೆ ಹಂತದಲ್ಲಿ ಯಾವ ರೀತಿಯಾಗಿ ಕೊನೆಯ ಕೊನೆ ಓವರಲ್ಲಿ ಇಪ್ಪತ್ತೈದು ರನ್ನನ್ನು ರಿಯಾನ್ ಪರಾಗ್ ಅವರು ಬಾರಿಸ್ತಾರೆ. ಹಾಗಾಗಿ ಅಲ್ಲೇ ಎಲ್ಲೋ ಎಲ್ಲೋ ಒಂದು ಕಡೆ ಕಂಪ್ಲೀಟ್ಲಿ ಆಗಿ ಆ ಮ್ಯಾಚ್ ಅವ್ರ ಕಡೆ ಟರ್ನ್ ಆಯಿತು, ಅಂದರೆ ರಾಜಸ್ಥಾನ್ ಕಡೆ ಟರ್ನ್ ಆಯಿತು. ಇಪ್ಪತ್ತೈದು ರನ್ ಕೊಟ್ಬಿಟ್ರು. ಸೊ ನೋಕಿಯಾ ಒಂದು ಉತ್ತಮ ಬೌಲರ್ ಡಿ ಸಿ ಕಡೆಯಿಂದ, ಆದರೂ ಕೂಡ ಈ ರೀತಿಯಾಗಿ ಬೌಲಿಂಗ್ಸ್ ಕಳಪೆ ಪ್ರದರ್ಶನದಿಂದಾಗಿ ಕೊನೆ ಓವರಲ್ಲಿ ಒಂದು ಹನ್ನೆರಡು ಅಥವಾ ಹತ್ತು ರನ್ ಕೊಟ್ಟಿದೆ. ಅದರಲ್ಲಿ ಒಂಥರ ಕಟ್ಟಾಗಬಹುದಾಗಿತ್ತು ರಾಜಸ್ಥಾನ ಅವ್ರನ್ನ, ಅಥವಾ ಡಿಪೆಂಡ್ ಮಾಡಬಹುದು ಅಂತ ಕೂಡ ಹೇಳಲಾಗಿತ್ತು. ಬಟ್ ಉತ್ತಮ ಬೌಲಿಂಗ್ ಅವ್ರ ಕಡೆಯಿಂದ, ಅಂದರೆ ಡೆಲ್ಲಿ ಅಂತಂದರೆ ಬೌಲರ್ಸ್ ಬೆಸ್ಟ್ ಬೌಲರ್ ಅಂತಂದರೆ ಅದು ನೋಕಿಯಾ. ಸೊ ಆದರೂ ಕೂಡ ಅವರು ಇಪ್ಪತ್ತೈದು ರನ್ನ ಕೊಡ್ತಾರೆ, ಅಲ್ಲೇ ಶಿಫ್ಟ್ ಆಯ್ತಾ
ಹಂಡ್ರೆಡ್ ಪರ್ಸೆಂಟು ಸರ್. ಯಾಕಂದರೆ ಮೂರು ಓವರ್ ನೋಡಿದ್ರೆ ಒಂದು ಎಕನಾಮಿಕಲ್ ಬೌಲರ್ ಆಗಿ ಒಂದು ಒಳ್ಳೆ ಹಿಡಿದು ಬೌಲಿಂಗ್ ಮಾಡಿದ್ರು. ಕೊನೆ ಓವರಲ್ಲಿ ಏ ಬಿಡೋ ಇವ್ನು ಇವರು ಅಂದರೆ ರಿಯಾನ್ ಪರಾಗ್ ಏನು ಹೊಡಿತಾರೆ ಅನ್ನೋ ಒಂದು ರೇಂಜಿಗೆ ರೂಲ್ಸ್ ಬಾಲ್ ಮೈಂಡ್ ಸೆಟ್ಟು ಮಾಡ್ಕೊಂಡು ಆ ಥರ ಬೌಲಿಂಗ್ ಮಾಡೋದ್ರಿಂದ ಅವರಿಗೆ ಒಂದು ಒಂಥರ ಮುಳ್ಳಾಯಿತು ಡಿ ಸಿ ಅವ್ರಿಗೆ.
ಮೈಂಡ್ ಸೆಟ್ ಆ ಥರ ಇತ್ತು.
ಅದು ನೋಕಿಯೋ ಬದಲು ನೋಕಿಯೋ ಬದಲು ಇನ್ಯಾರನ್ನಾದರೂ ಬೌಲಿಂಗ್ ಮಾಡಿಸ್ಬೋದಿತ್ತೇನೋ ಅನ್ನೋದು ಆ ಒಂದು ಮೂಮೆಂಟಮ್ನ ನೆನೆಸ್ಕೊಂಡ್ರೆ. ಸೊ ಹಂಗೆ
ಬೇರೆಯವರು ಬೆ ಅಲ್ಲ ಆ ಟೈಮಲ್ಲಿ ಅವರೇ ಬೆಸ್ಟ್ ಇದ್ರು, ಬಟ್ ಇವರು ಅನ್ಕೊಂಡಿರ್ಲಿಲ್ಲ.
ಈಶಾನ್ ಈಶಾನ್ ಇದು ಈಶಾಂತ್ ಶರ್ಮಾನು ಹೆಂಗಿದ್ರು ಸರ್, ಒಳ್ಳೆ ಡೆತ್ ಬೌಲರೇ, ಅವರು ಮಾಡ್ಬೋದಿತ್ತಲ್ವ ಡೆತ್ ಎಕ್ಸ್ಚೇಂಜ್ ಮಾಡ್ಕೊಂಡು. ಅಂದರೆ ಬುದ್ಧಿ ಕಲಿಬೇಕು.
ನಿನ್ನೆ ಸ್ಯಾಮ್ಸನ್ ಅವರ ಕ್ಯಾಪ್ಟನ್ಸಿ ಯಾವ ರೀತಿ ಆಗಿತ್ತು?
ಏ ಕ್ಯಾಪ್ಟನ್ಸಿ ಎರಡು ಮಾತಿಲ್ಲ ಸರ್, ಬೆಸ್ಟ್ ಕ್ಯಾಪ್ಟನ್. ಯಾಕಂದರೆ ಅವರಿಗೆ ಒಂದು ಬೆನಿಫಿಟ್ಟು ತವರು ತವರು ನೆಲದಲ್ಲಿ ಹೋಮ್ ಗ್ರೌಂಡಲ್ಲಿ ಆಗ್ತಿದೆ. ಅದು ಎರಡನೇ ಪಂದ್ಯ, ಎರಡನೇ ಪಂದ್ಯನೂ ಅವ್ರ ಕಡೆನೇ ಮಾಡ್ಕೊಂಬಿಟ್ರು. ಇನ್ನೊಂದು ರಿಯಾನ್ ಪರಾಗ್ ಅವ್ರ ಕೈ ಹಿಡಿದಿದ್ದು. ಮತ್ತು ಆಮೇಲೆ ನಂಬಿಕಸ್ಥ ಬೌಲರ್ ಅಂತಂದರೆ ನಮ್ಮದ್ರಲ್ಲಿ ಅವ್ರದ್ದು ಆರ್ ಆರಲ್ಲಿ ಯುಜುವೇಂದ್ರ ಚಹಲ್ ನಮ್ಮ ಆರ್ ಸಿ ಬಿಯಿಂದ ಅಲ್ಲೋಗಿ ಒಳ್ಳೆ ಕಮಾಲ್ ಮಾಡ್ತಿದ್ದಾರೆ, ಒಳ್ಳೆ ಲೈಕ್ ಒಳ್ಳೆ ಬೌಲಿಂಗ್ ಪ್ರದರ್ಶನ ಮಾಡ್ತಿದ್ದಾರೆ. ಅದು ಬಿಟ್ಟರೆ ರವಿಚಂದ್ರನ್ ಅಶ್ವಿನು ಒಳ್ಳೆ ಮುಖ್ಯ ಪಾತ್ರದಲ್ಲಿ ಅವರು ಕೆಲಸ ಮಾಡಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹೆಂಗೆ ಅಪ್ಪ ಅಂತಂದರೆ, ನಾನು ಬ್ಯಾಟಿಂಗ್ ಕೊಡ್ತೀರಾ ಬ್ಯಾಟಿಂಗು, ಬೌಲಿಂಗ್ ಕೊಡ್ತೀರಾ ಬೌಲಿಂಗು, ಫೀಲ್ಡಿಂಗ್ ಕೊಡ್ತೀರಾ ಫೀಲ್ಡಿಂಗು, ಟೋಟಲಿ ಒಂದು ಒಬ್ಬ ಆಲ್ರೌಂಡ್ರು, ಬೆಸ್ಟ್ ಆಲ್ರೌಂಡ್ರು ಆರ್ ಆರ್ಗೆ ಸಿಕ್ಕಿದ್ದಾರೆ ರವಿಚಂದ್ರನ್ ಅಶ್ವಿನ್ ರೂಪದಲ್ಲಿ ಅಂತ ನಾನು ಹೇಳ್ಬೋದು. ಅದು ಬಿಟ್ಟರೆ ಟ್ರೆಂಟ್ ಬೋಲ್ಟ್ ನಿನ್ನೆ ಸ್ವಲ್ಪ ದುಬಾರಿ ಆದರು ಆದ್ರೂ ಅವ್ರು ಮ ಹಿಂದೆ ವಾಪಸ್ ಬಂದೇ ಬರ್ತಾರೆ. ಮತ್ತು ಆಮೇಲೆ ಇನ್ಫ್ಯಾಕ್ಟ್ ಆಗಿ ಬಂದಂಥ ಬರ್ಗರು ಒಳ್ಳೆ ಇನ್ಫ್ಯಾಕ್ಟ್ ಮಾಡಿದ್ರು ಡಿ ಸಿಗೆ. ಯಾಕಂದರೆ ಡಿ ಸಿ ಬ ಹಾಂ ಬರ್ಗರ್ ಬರ್ಗರ್ ತಿನ್ನಿಸ್ಬಿಟ್ರು.
ಬರ್ಗರ್ ತಿನ್ನಿಸ್ಬಿಟ್ರಲ್ಲ ಅವರಿಗೆ
ಹೌದು
ನಿನ್ನೆ ಚೆನ್ನಾಗಿತ್ತು. ಆಲ್ಮೋಸ್ಟ್ ಅಲ್ಲ ಒಂದು ಹತ್ತು ರನ್ ಇದ್ರೂ ಕೂಡ ಡಿಫೆಂಡ್ ಮಾಡುವಂಥ ಸಾಧ್ಯತೆ ಇತ್ತು ರಾಜಸ್ಥಾನ, ಯಾಕಂದರೆ ಆ ಆ ರೀತಿಯ ಬೌಲಿಂಗ್ ಪ್ರದರ್ಶನ ಇತ್ತು.
ಹೌದು ಹೌದು ಹೌದು. ಇಲ್ಲ, ಅವರಿಗೆ ನೆಕ್ಸ್ಟು ಓ ಅದೇ ಅವರು ಡಿ ಸಿ D C bowling D C bowling ಹೆಂಗೆ ಲೂಸ್ ಬೌಲಿಂಗ್ ಕೊಟ್ಟರು ಅದೇ ಥರನೇ ಅವ್ರು ಟೈಟ್ ಮಾಡಿದ್ರು. ಇವು ಅವಿಶ್ ಖಾನ್ ನೋಡಿ ಬರೀ ನಾಲ್ಕೇ ರನ್ ಕೊಟ್ಟರು ಇವರು ಈ ಕಡೆ ಬ್ಯಾಟಿಂಗ್ ಆಡ್ಬೇಕಾದ್ರೆ, ಡಿ ಸಿ ಬ್ಯಾಟಿಂಗ್ ಆಡಬೇಕಾದ್ರೆ.
ನೋಡಿ, ಡೆತ್ತಲ್ಲಿ ಬೋಲ್ಟ್ ಕೂಡ ಇದ್ರು, ಆದರೂ ಕೂಡ ಅಲ್ಲಿ ಆಯುಷ್ ಖಾನ್ಗೆ ಅವಕಾಶ ಇತ್ತು.
ಸೊ ಹೌದೌದೌದು,
ಅಂದರೆ ಅವ್ರು ತೋರಿಸ್ಕೊಳ್ಳಿ, ಹಿಂದಿನ ಮ್ಯಾಚಲ್ಲೂ ಕೂಡ ಅವರೇ ಡೆತ್ ಓವರ್ ಮಾಡಿದ್ರು ಕೊನೆ ಓವರಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಹೌದು
ಸೊ ಹಾಗಾಗಿ ಆ ಒಂದು ನಂಬಿಕೆನಿಟ್ಟು ಅವರು ಮಾಡಿದ್ರು. ಬಟ್ ಇಲ್ಲಿ ಆ ಟೀಮ್ ಪರ್ಫೆಕ್ಟ್ ಇದೆ ಅಂತ ಅನ್ಸುತ್ತಪ್ಪ ನಿನ್ನೆ ಮ್ಯಾಚ್ ನೋಡಿದಾಗ.
ಹೌದೌದೌದು ಸರ್, ಹೌದು. ಯಾಕಂದರೆ ಅದು ಆಲ್ಮೋಸ್ಟ್ ಆಲು
ಸೊ ಡೆಲ್ಲಿ ಏನೇನು ಚೇಂಜಸ್ ಆಗ್ಬೋದು ಅಂತೇಳಿ, ಯಾಕಂದರೆ ಎರಡಕ್ಕೆ ಎರಡು ಈಗ ಸೋತ್ ಬಿಟ್ಟಿದೆ. ಆಮೇಲೆ ಡೇವಿಡ್ ವಾರ್ನರ್ ಕಡೆಯಿಂದ ಉತ್ತಮ ಪ್ರದರ್ಶನ ಬರ್ತಾ ಇಲ್ಲ, ಬರ್ತಾ ಇದೆ, ಬಟ್ ಅದನ್ನು ಕನ್ವರ್ಟ್ ಮಾಡ್ತಾ ಇಲ್ಲ.
ಚೇ ಚೇಂಜಸ್ ಅಂತ ಏನೂ ಇಲ್ಲ ಸರ್. ಯಾಕಂದರೆ ಅವ್ರು ವಾರ್ನರು ಅವರು ಅವ್ರ ಆಟ ಅವ್ರು ಆಡ್ತಿದ್ದಾರೆ ಪಾಪ, ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ಸ್ಟಬ್ಸ್ ನಮ್ಮದು ಮಿಚಲ್ ಮಾರ್ಷ್ ಮಿಚಲ್ ಮಾರ್ಷ್ ಅವರು ಒಂದು ಸ್ವಲ್ಪ ಬರಬೇಕು. ಪ್ಲೇ ಬೌಲಿಂಗಲ್ಲೂ ಸ್ವಲ್ಪ ದುಬಾರಿ ಆಗ್ತಿದ್ದಾರೆ, ಬ್ಯಾಟಿಂಗಲ್ಲೂ ಸ್ವಲ್ಪ ಅಷ್ಟೊಂದು ಅಂದರೆ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರು ಆದರೂ ಫಿನಿಶ್ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. ಸ್ಟಾರ್ಟ್ ಏನೋ ಮಾಡಿಬಿಡ್ತಾರೆ, ಫಿನಿಶ್ ಆಗ್ತಿಲ್ಲ. ಪಂತು ಒಂಥರ ಅವ್ರು ಇನ್ನೂ ಸ್ವಲ್ಪ ಸುಧಾರಿಸ್ಬೇಕೋ ಏನೋ ಒಂದು ಗೊತ್ತಾಗ್ತಿಲ್ಲ. ಅದು ಸ್ವಲ್ಪ ಅವರು ಒಂದು ಸ್ವಲ್ಪ ಫೀಲ್ಡ್ ಆಚೆನೂ ಸ್ವಲ್ಪ ರ್ಯಾಶ್ ಆಗ್ತಿದ್ದಾರೆ. ಅದೊಂದು ನಿನ್ನೆ ನೋಡಿದ್ವಿ ನಾವು.
ಅಲ್ಲ, ಈ ಇತ್ತು ಸಹಜವಾಗಿ ಆ ಕೋಪ ಇದ್ದೇ ಇರುತ್ತೆ. ಬಟ್ ನಿನ್ನೆ ಸ್ಟಬ್ಸ್ ಅವರ ಒಂದು ಕ್ಯಾಚ್ ಕೂಡ ಮಿಸ್ ಆಗುತ್ತೆ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟು ಹೌದು.
ಒಳ್ಳೆ ಅವಕಾಶ ಇತ್ತು, ಕೊನೆ ಓವರಲ್ಲಿ ಆಡಲಿಲ್ಲ. ಅಂದರೆ ಹದಿನಾರು ರನ್ ಬೇಕಾಗಿತ್ತು, ಅದನ್ನು ಫಿನಿಶ್ ಮಾಡಬಹುದಾಗಿತ್ತು.
ಆರು ಬಾಲಿಗೆ ಹದಿನಾರು ಎಂಥ ಮ್ಯಾಚ್, ಎಂತೆಂಥ ಮ್ಯಾಚ್ಗಳು ನೋಡಿದ್ವಿ. ಅದೇ ಮುಂಬೈ ಮುಂಬೈ ಮತ್ತು ಎಸ್ ಆರ್ ಎಚ್ ಮ್ಯಾಚ್ ನೋಡಿ ಎಂತೆಂಥ.
ಹೌದು, ಈಗ ಅವರೇ ಹೊಡೆದ್ರಲ್ಲ ಇಪ್ಪತ್ತೈದು ರನ್ನು ಲಾಸ್ಟ್ ಓವರ್ಗೆ. ಸೊ ಇವರು ಹದಿನಾರು ರನ್ ಹೊಡಿಬಹುದಾಗಿತ್ತು ಅಂತ.
ಹೌದು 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 ಹಂಡ್ರೆಡ್ ಪರ್ಸೆಂಟ್ ಹೊಡಿಬೋದಿತ್ತು ಸರ್. ಎಲ್ಲೋ ಎಡವಿದ್ರು ಅಂತ ನಾವು ಅನ್ ಅನ್ಕೋಬೋದು.
ಹ್ಞೂ ಹ್ಞೂ
ಸ್ಟಬ್ಸ್ ಬದಲು ಇನ್ಯಾರನ್ನ ಬರಬೇಕಿತ್ತ, ಏನು ಅವರೇನೇ ಫಿನಿಶ್ ಮಾಡ್ಬೋದಿತ್ತಾ, ಅವೆಲ್ಲ ಅವೆಲ್ಲಗಳು ಯಕ್ಷ ಪ್ರಶ್ನೆಗಳು ಕಾಡ್ತವೆ.
ಅಕ್ಷರ್ ಪಟೇಲ್ ಕೂಡ ಇದ್ದರು.
ಹ್ಞೂ, ಅಕ್ಷರ್ ಪಟೇಲು ಬಿಗ್ ಹಿಟ್ಟರೇ
ಬಟ್ ಅಲ್ಲಿ ಡೆಲ್ಲಿ ಟೀಮಲ್ಲಿ ಏನು ಮಿಸ್ಟೇಕ್ಸ್ ಆಗ್ತಾ ಇದೆ ಅಂದರೆ ಸ್ಪೆಷಲಿಸ್ಟ್ ಇಲ್ಲ ಅಲ್ಲಿ, ಡೆತ್ ಸ್ಪೆಷಲಿಸ್ಟ್ ಇಲ್ಲ, ಅಂದರೆ ಫಿನಿಶ್ ಮಾಡೋರು ಇಲ್ಲ ಅಲ್ಲಿ.
ಇದ್ದರು ಮುಂಚೆ ಮುಂಚೆ ಇದ್ದರು, ಅದು ಯಾಕೆ ಬಿಟ್ಟರೋ ಏನೋ ಗೊತ್ತಿಲ್ಲ. ಅದು ಮ್ಯಾನೇಜ್ಮೆಂಟಿಗೆ ಬಿಟ್ಟಿದ್ದು, ಅವ್ರ ಟೀಮಿಗೆ ಬಿಟ್ಟಿದ್ದು.
ಗೊಂದಲ ಇದೆ, ಗೊಂದಲ ಇದೆ, ಭಾಳಷ್ಟು ಚೇಂಜಸ್ ಆಗಬೇಕು ಅಂತ ಅನಿಸ್ತಾ ಇದೆ ಡೆಲ್ಲಿ ಟೀಮಲ್ಲಿ.
ಹೌದೌದು, ಸುಧಾರಣೆಗಳು ಭಾಳ ಇದೆ ಸರ್, ಸುಧಾರಣೆಗಳು ಭಾಳ ಕಾಣಬೇಕು ಅವರು. ದುಬಾರಿ ದುಬ
ನಿಜವಾಗ್ಲೂ ನಿನ್ನೆ ನೋಡಿದಾಗ ಎರಡಕ್ಕೆ ಯಾರು ಸೋತ್ ಬಿಟ್ರು. ಸೊ ಬದಲಾವಣೆ ಬರಬೇಕಾಗುತ್ತೆ. ಭಾಳ ಮುಖ್ಯವಾಗಿ ನಾವು ಇವತ್ತಿನ ಪಂದ್ಯದ ಕಡೆ ಹೋಗಲೇಬೇಕಾಗುತ್ತೆ. ಯಾಕಂದರೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ. ಯಾಕಂದರೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಎರಡೂ ಟೀಮ್ನ ರೆಕಾರ್ಡ್ ನೋಡಿದಾಗ ಅಲ್ಲಿ ಕೆ ಕೆ ಆರ್ದು ಮೇಲುಗೈ ಇದೆ. ಬಟ್ ಅದನ್ನು ಇವತ್ತು ಬ್ರೇಕ್ ಮಾಡಬೇಕಾಗತ್ತೆ ಆರ್ ಸಿ ಬಿ. ಯಾಕಂದರೆ ಈ ಟ್ರೆಂಡನ್ನು ನೋಡಿದಾಗ, ಈ ಬಾರಿಯ I P L ಟ್ರೆಂಡನ್ನು ನೋಡಿದಾಗ ಎಲ್ಲವೂ ಕೂಡ ಮನೆ ಅಂಗಳದಲ್ಲಿ ಗೆದ್ದಿರುವಂಥ ಟೀಮ್ಗಳು ಇದ್ದಾವೆ ಇವತ್ತಿನವರೆಗೂ. ಸೊ ಹಾಗಾಗಿ ಇದನ್ನು ಮೂವ್ ಆನ್ ಮಾಡಬೇಕಾಗತ್ತೆ, ಇದನ್ನು ಕಂಟಿನ್ಯೂ ಮಾಡಬೇಕು ಅಂದರೆ ಇವತ್ತು ಆರ್ ಸಿ ಬಿ ಗೆಲ್ಲಬೇಕು. ಆದರೆ ಅಷ್ಟು ಸುಲಭ ಅಲ್ಲ. ಸೊ ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಟೀಮ್ ಯಾವ ರೀತಿಯಾಗಿ ಇರುತ್ತೆ, ಜೊತೆಗೆ ಕೆ ಕೆ ಆರ್ ಕಡೆಯಿಂದ ಏನಾದರೂ ಬದಲಾವಣೆ ಇರುತ್ತಾ ಅಥವಾ ಹನ್ನೊಂದರ ಬಳಗ ಅದೇ ಇರುತ್ತಾ ಅಂಥೇಳಿ ಮಾತಾಡಲೇಬೇಕಾಗತ್ತೆ. ಭಾಳ ಮುಖ್ಯವಾಗಿ ಗಂಭೀರ್ ಬಗ್ಗೆ ನಾವು ಮಾತಾಡಲೇಬೇಕು. ಕಳೆದ ಹೇಗೆ ಅಂದರೆ ಲಾಸ್ಟ್ ಟೈಮ್ ಆಗಿರುವಂಥದ್ದು ಆರ್ಗ್ಯುಮೆಂಟ್ ಆಗಿರ್ಬೋದು ಅಥವಾ ಒಂದು ವಾದ ವಿವಾದ ಏನಿತ್ತು, ಈ ಪಂದ್ಯದಲ್ಲೂ ಕೂಡ ಮುಂದುವರಿಯಬಹುದಾ?
ಅದು ಕೆ ಕೆ ಆರ್ ಅಥವಾ ಏನು ಆರ್ ಸಿ ಬಿ ಬಗ್ಗೆ ಮಾತಾಡ್ತೀವೋ ಏನು ಕೊಹ್ಲಿ ಗಂಭೀರ್ ಬಗ್ಗೆ ಮಾತಾಡ್ತೀವೋ ನೋ ನೋಡೋದಾದರೆ ಆ್ಯಕ್ಚುಲಿ ಏನು ಏನು ಗೊತ್ತಿಲ್ಲ. ಕ್ಯಾರಿ ಫಾರ್ವರ್ಡ್ ಮಾಡ್ತಿದ್ದಾರೆ ಗಂಭೀರ್ ಅವರು. ಇವರು ಸುಮ್ಮ ಸುಮ್ಮನೆ ಇದ್ರೂ ಒಂದು ಸ್ವಲ್ಪ ಟಕ್ಕರ್ ಕೊಡೋದು, ಒಂದು ಸ್ವಲ್ಪ ಗುರಾಯಿಸೋದು, ಅದನ್ನು ಪ್ಲೇಯರ್ಸ್ಗಳಿಗೆ ಹೇಳ್ಕೊಡೋದು, ಅದು ಮಾಡ್ತಾಯಿದ್ದಾರೆ ಅಂತ ಒಂದು. ಏಕೆ ಅಂತಂದರೆ ಗಂಭೀರು ಸೀನಿಯರ್ ಪ್ಲೇಯರು, ಅವ್ರು ಸೀನಿಯರ್ ಪ್ಲೇಯರೇ ಆಗಿರಬೇಕು. ಅದು ಬಿಟ್ಟು ಸ್ವಲ್ಪ ಇದು ಇದು ಟೀಮ್ನ ಡ್ರಾಪ್ ಔಟ್ ಮಾಡಿಸ್ಬಾರ್ದು ಸರ್. ಈಗ R C B R C B fans ಏನು ಕಮ್ಮಿ ಇಲ್ಲ, ಆರ್ ಸಿ ಬಿ ಪ್ಲೇಯರ್ಸ್ ಏನು ರಿವೆಂಜ್ ಕೊಡೋದ್ರಲ್ಲೇನು ಅವರು ನಿಸ್ಸಿಮ್ರೆ. ಯಾಕಂದರೆ ನಾವು ಆಲ್ರೆಡಿ ಹಿಂದ್ಗಡೆ ಮ್ಯಾಚಲ್ಲಿ ಬಾ
ಇವತ್ತು ಬೇರೆ ನಮ್ಮ ಮನೆ ಅಂಗಳದಲ್ಲಿ ಆಡ್ತಾ ಇರುವಂಥ ಟೀಮ್ ಅದು.
ಅವರು ಇನ್ನೊಂದು ಏನು ಗೊತ್ತಾ ಸರ್, ಅವಾಗ ಅವಾಗ ಸೋತಿದ್ದು ಲಕ್ನೋದಲ್ಲಿದ್ದಾಗ, ಅವಾಗ ಅವ್ರ ಮನೆ ಅಂಗಳದಲ್ಲೇ ಸೋತು ನಮ್ಮ ಅಲ್ಲ ಸಾರಿ ನಮ್ಮ ಆರ್ ಸಿ ಬಿ ಬೆಂಗಳೂರಲ್ಲಿ ಸೋತು ಅವ್ರಿಗೆ ಅಲ್ಲಿ ನಾವು ಟಕ್ಕರ್ ಕೊಟ್ಟಿದ್ವಿ, ಎಲ್ಲಿ ಅವರ ಮನೆ ಮನೆ ಅಂಗಳಕ್ಕೆ ಹೋಗಿ.
ಅಲ್ಲಿ ಬಾಯಿ ಮುಚ್ಚಿ ಅಂತ ಹೇಳಿದರು ಹೌದು, ಲಕ್ನೋದಲ್ಲಿ.
ಸೊ ಇವತ್ತು ನಮ್ಮ ಮನೆ ಅಂಗಳದಲ್ಲಿದ್ದೀವಿ, ನಾವು ಬಿಡಲ್ಲ, ಆಲ್ಮೋಸ್ಟ್ ಅಲ್ಲಿ ಕೊಟ್ಟೆ ಕೊಡ್ತೀವಿ ಟಕ್ಕರು ಅಂತ ನಾವು ಹೇಳ್ಬೋದು.
ನೋಡಿ, ಅಂದರೆ ರೆಕಾರ್ಡ್ ನೋಡಿದಾಗ ಈ ಐದು ಪಂದ್ಯಗಳು, ಕಳೆದ ಐದು ಪಂದ್ಯದಲ್ಲಿ ನೋಡಿದಾಗ ಅವ್ರದ್ದೇ ಮೇಲುಗೈ ಇದೆ. ಅಂದರೆ ಕಳೆದ I P L ಅಲ್ಲಿ ಅಲ್ಲಿ ಕೋಲ್ಕತ್ತಾದಲ್ಲಿ ಆಡ್ತಾರೆ, ಅಲ್ಲಿ ಹೀನಾಯವಾಗಿ ಆರ್ ಸಿ ಬಿ ಸೋಲನ್ನು ಅನುಭವಿಸ್ತಾರೆ. ಸೊ ಬೆಂಗಳೂರಿಗೆ ಬಂದು ಕೂಡ ಹೀನಾಯವಾಗಿ ಸೋಲನ್ನು ಅನುಭವಿಸ್ತಾರೆ.
ಅಂದರೆ ಇವ್ರ ಇವ್ರ ಮೇಲೆ ಅಲ್ಲ ಸರ್ ನಮ್ಮದು ಲೋಯೆಸ್ಟ್ ರೆಕಾರ್ಡ್ ಇರೋದು, ನಲವತ್ತೊಂಬತ್ತಕ್ಕೆ ಆಲ್ಔಟ್ ಆಗಿರೋದು ಇದರಲ್ಲಿ.
ಹೌದು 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 ಹೌದು.
ಸೊ ಆದ್ರೂ ನಾವು ಇವ್ರಿಗೆ ಟಕ್ಕರ್ ಕೊಟ್ಟಿದ್ದೀವಿ. ನಾವು ಸಿರಾಜ್ ಸಿರಾಜ್ ಇವ್ರ ಮೇಲೆ ಒಳ್ಳೆ ಎಕನಾಮಿ ಮೇಂಟೈನ್ ಮಾಡಿದರೆ ಒಳ್ಳೆ ಬೌಲಿಂಗ್ ಲೆಂತು ಲೈನಪ್ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ನಾವು ಕಳೆದ ಮ್ಯಾಚ್ಗಳು ನೋಡೋದಾದರೆ ಸಿರಾಜ್ ಕೆ ಕೆ ಆರ್ ಮೇಲೆ ಒಳ್ಳೆ ಒಂದು ಲೆಂತ್ ಲೈನ್ ಕೊಟ್ಟು ಬೇಗ ಬೇಗ ಔಟ್ ಮಾಡಿ ನಮ್ಮ ನಮ್ಮ ಒಟ್ಟು ಟೀಮ್ನ ಗೆಲ್ಲಿಸಿರೋದು ಇದೆ, ನೋಡಿದ್ದೀವಿ.
ಕಳೆದ ಪಂದ್ಯದಲ್ಲಿ ಸುನಿಲ್ ನಾರಾಯಣ್ ಒಂದು ಬೌಂಡ್ರಿ ಕೂಡ ಕೊಟ್ಟಿಲ್ಲ. ಆ ರೀತಿಯ ಆಟವನ್ನು ಆಡಿಸಿದ್ರು, ಅಂದರೆ ಆ ರೀತಿಯ ಬೌಲಿಂಗ್ ಪ್ರದರ್ಶನ ಇತ್ತು ಸುನಿಲ್ ನಾರಾಯಣಿಂದ. ಸೊ ಇವತ್ತು ಕೂಡ ನಮಗೆ ಕಂಟಕ ಆಗುವಂಥ ಸಾಧ್ಯತೆ ಇದೆ ಸ್ಪಿನ್ನರ್ಸ್ಗಳು. ಸುನಿಲ್ ನಾರಾಯಣ್ ಇದ್ದಾರೆ, ಸುಯೇಶ್ ಇದ್ದಾರೆ, ಆಮೇಲೆ ವರುಣ್ ಚಕ್ರವರ್ತಿ, ಮೂವರನ್ನು ಎದುರಿಸೋದು ಬಹಳ ಕಷ್ಟ.
ವರುಣ್ ಚಕ್ರವರ್ತಿ
ಸೊ ಹೇಗೆಲ್ಲ ಪ್ಲಾನಿಂಗ್ ಇರ್ಬೋದು ಆರ್ ಸಿ ಬಿ ಕಡೆಯಿಂದ ಅಂತ?
ಸರ್ ಏನಿಲ್ಲ, ಅವ್ರ ಮೂವರನ್ನ ಒಂದು ಸೈಡ್ ಇಟ್ಟು ಇನ್ನು ಮಿಕ್ಕಿದರ ಮೇಲೆ ಆಡ್ಬೋದಲ್ವ ನಾವು. ಈಗ ಆಗಲಿ ಹನ್ನೆರಡು ಈಗ ಸರ್, ಈಗ ಒಂದು ಸ್ಪಿನ್ನರ್ ಸ್ಪಿನ್ನರ್ ಯಾರಾದರೂ ಲೂಸ್ ಇತ್ತು ಅಂದರೆ ಸ್ಪಿನ್ನರ್ ಸ್ಪೆಷಲಿಸ್ಟ್ ಇರ್ತಾರಲ್ಲ ನಮ್ಮದ್ರಲ್ಲಿ,
ಅಲ್ಲ, ಹನ್ನೆರಡು ಓವರ್ ಅಲ್ಲೇ ಆಗೋಯ್ತಲ್ಲ. ಈಗ ನಾನು ಹೇಳೋದು ಅಷ್ಟೇ, ಈಗ ನೀವು ಹೇಳಿದ್ರಿ ನೋಡ್ಕೊಂಡು ಆಡಿ ಅಂತ, ನೋಡ್ಕೊಂಡು ಆಡೋದೇ ಬೇಡ, ಬಂತ ಹೊಡಿರಿ, ಆ ಥರ ಇರಬೇಕು. ಅಂದರೆ ನೀವು ಮೇನ್ ಬೌಲರ್ಸ್ ಯಾರಿದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಬೇಕು. ಒಂದು ವೇಳೆ ಬಂದಾಗ ಸ್ಟಾರ್ಟಿಂಗಲ್ಲಿ ಫೋರ್ ಅಥವಾ ಒಂದು ಬೌಂಡ್ರಿ ಅಥವಾ ಸಿಕ್ಸ್ ಏನೋ ಬಂತು ಅಂತಂದರೆ ಅವರು ಪ್ರೆಷರಲ್ಲಿ ಇರ್ತಾರೆ.
ಲೂಸ್ ಲೂಸ್ ಆಗ್ತಾರೆ. ಹೌದು, ಲೂಸ್ ಆಗ್ತಾರೆ.
ಸೊ ಹಾಗಾಗಿ R C B minus point ಅದೇ, ಒಂದು ಸ್ಟ್ರಾಂಗ್ ಬೌಲರ್ ಇದ್ದಾಗ ಸೊ ನೋಡ್ಕೊಂಡು ಆಡ್ಬಿಡೋಣ ಅಂತ ಹೇಳ್ತಾರೆ, ಅಲ್ಲಿ ಪ್ರೆಷರ್ ಇರುತ್ತೆ, ಮತ್ತೆ ನೆಕ್ಸ್ಟ್ ಬೌಲರ್ಗೆ ಹೊಡೆಯೋಕೆ ಹೋಗ್ತಾರೆ, ಅಲ್ಲಿ ಔಟ್ ಆಗುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ನಾನು ಹೇಳೋದೇನು ಅಂತಂದರೆ ಯಾರೇ ಬೌಲರ್ಸ್ ಇರಲಿ, ಸೊ ಒಂದು ಓವರಲ್ಲಿ ಒಂದು ಎರಡು ಬಾಲರ್ ಅಂತೂ ಬೇರೆ ರೀತಿಯಾಗಿ ಸಿಗೇ ಸಿಗುತ್ತೆ.
ಫೇಸ್ ಮಾಡಬೇಕು. ಹೌದು ಹೌದು ಹೌದು
ಸೊ ವೇರಿಯೇಷನ್ ಬೇರೆ ಇರುತ್ತೆ, ಒಂದು ಆಫ್ ಡೇ ಇದೇ ಇರುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ ನೀವು ಟಾರ್ಗೆಟ್ ಮಾಡಿ, ಸುನಿಲ್ ನಾರಾಯಣ್ ಅವರೇ ಟಾರ್ಗೆಟ್ ಮಾಡಿ. ನಮ್ಮ ಆರ್ ಸಿ ಬಿಯಲ್ಲಿ ಸುನಿಲ್ ನಾರಾಯಣ್ ಅವರ ಎಕನಾಮಿ ಜಾಸ್ತಿ ಇದೆ, ಏಟ್ ಪಾಯಿಂಟ್ ಫೈವ್ ಇದೆ. ಸೊ ಹಾಗಾಗಿ ಅವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ ಅವ್ರ ಮೇಲೆ ಆಡೋದಕ್ಕೆ, ಅವ್ರನ್ನ ಗುದ್ದೋದಕ್ಕೆ.
ಹೌದು ಹೌದು ಹೌದು
ಸೊ ಇದರ ಜೊತೆಗೆ ನೀವು ವರುಣ್ ಚಕ್ರವರ್ತಿ, ಕಳೆದ ಪಂದ್ಯದಲ್ಲಿ ವರುಣ್ ಚಕ್ರವರ್ತಿ ನಮಗೆ ವರುಣ್ ಚಕ್ರವರ್ತಿ ಅವರು ಕೂಡ ವಿಕೆಟ್ ಪಡೆದುಕೊಂಡಿದ್ರು ಆರ್ ಸಿ ಬಿ ಮೇಲೆ.
ದುಬಾರಿ ಆದರು.
ಸೊ ಹಾಗಾಗಿ ಈ ಬಾರಿ ಅವ್ರನ್ನ ಸರಿಯಾಗಿ ಕ್ಲಾಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ಮಿಚೆಲ್ ಸ್ಟಾರ್ಕ್, ನಾವು ಮಿಚೆಲ್ ಸ್ಟಾರ್ಕ್ ಮತ್ತು ವಿರಾಟ್ ಕೊಹ್ಲಿ ಅವರ ಬ್ಯಾಟನ್ನು ನೋಡಲೇಬೇಕು ಹೇಗಿರ್ಬೋದು ಅಂತೇಳಿ. ಯಾಕಂದ್ರೆ ಓಪನಿಂಗ್ ಬರ್ತಾರೆ ಇಬ್ಬರು,
ಯಾಕಂದರೆ ವಿಶ್ವದ ದುಬಾರಿ ಪ್ಲೇಯರ್ಸ್ಗಳಿಬ್ಬರು ಭೇಟಿ ಆಗ್ತಿದ್ದಾರೆ ಇವತ್ತಿನ ಮ್ಯಾಚಲ್ಲಿ.
ಇಬ್ಬರು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಅಂದರೆ ಬೌಲಿಂಗಲ್ಲಿ ಅವರು ಕಳೆದ ಮ್ಯಾಚಲ್ಲಿ ಅವರು ಕೂಡ ಚೆನ್ನಾಗಿ ರನ್ ಕೊಟ್ಟರು.
ಹೌದು ಸರ್, ಹೌದು ಹೌದು
ಜೊತೆಗೆ ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಬಟ್ ಇವತ್ತಿನ ಪಂದ್ಯದಲ್ಲಿ ಡುಪ್ಲೆಸಿಸ್ ಫಾರ್ಮ್ಗೆ ಬರಬೇಕು, ಗೆಲ್ಲಬೇಕು ಅಂತಂದರೆ
ಸರ್, ನೂರಕ್ಕೆ ನೂರು ಪರ್ಸೆಂಟ್ ಬರ್ತಾರೆ. ಯಾಕೆಂತಂದರೆ ಮೂ ಕಳೆದ ಎರಡು ಮ್ಯಾಚು ನೋಡಿದ್ರೆ ಅವರು ಲೈನಪ್ಪಲ್ಲಿ ಇದ್ದಾರೆ ಲೈನಪ್ಪಲ್ಲಿದ್ದಾರೆ ಅವರು ಬಾಲ್ನ ಕನೆಕ್ಟ್ ಮಾಡೋ ರೀತಿ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಬಾಲ್ ಟು ಬಾಲ್ ಅವರು ಏನು ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಒಡಿ ಬಡಿ ಆಟಕ್ಕೆ ಹೋಗ್ತಿದ್ದಾರೆ. ಯಾಕಂದರೆ ಈಗ ಕೊಹ್ಲಿ ಒಬ್ಬ ಸೀನಿಯರ್, ಈಗ ಇಬ್ಬರು ಸೀನಿಯರ್ಸ್ ಪ್ಲೇ. ಯಾಕಂದರೆ ಇಬ್ ಒಬ್ರಿಗಿಂತ ಒಬ್ಬರು ಸೀನಿಯರ್ಸ್ಗಳೇ, ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಆಡೋರೆ. ಯಾಕಂದರೆ ಕೊಹ್ಲಿ ಡೌನ್ ಆದಾಗ ಡೂಪ್ಲೆಸಿ ಎದ್ದಿದ್ದಾರೆ, ಡೂಪ್ಲೆಸಿ ಎದ್ದಿದ್ದಾಗ ಕೊಹ್ಲಿ ಡೌನ್ ಆಗಿದ್ದಾರೆ. ಸೊ ಇಬ್ಬರು ಏನಾದ್ರೂ ಫಾರ್ಮಿಗೆ ಬಂದರು ಅಂದರೆ ಕಳ ಈಗ ಪವರ್ ಪ್ಲೇ ನೈನ್ ಆರು ಓವರ್ ಏನು ಬರ್ತದೆ ಮೆ ಇದು ಸ್ಕೋರು ಆರು ಮಿನಿಮಮ್ ಏನಿಲ್ಲ ಅಂದರೆ ಒಂದು ಅರವತ್ತಂತೂ ದಾಟ್ಸೇ ದಾಟುತ್ತಾರೆ ಸರ್.
ಓಕೆ, ಹಾಗಾದರೆ ಆರ್ ಸಿ ಬಿಯ ಹನ್ನೊಂದರ ಬಳಗ ಯಾವ ರೀತಿಯಾಗಿದೆ ಅಂದರೆ ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಕೋಲ್ಕತ್ತಾ ವಿರುದ್ಧ ಹೇಗೆಲ್ಲ ಇರುತ್ತೆ, ಹನ್ನೊಂದರ ಬಳಗ ಯಾವ ರೀತಿಯಾಗಿರುತ್ತೆ? ಒಂದು ವೇಳೆ ಕೆ ಕೆ ಆರ್ನ ಕಟ್ಟಾಕಬೇಕು ಅಂದರೆ ಇದರ ಈ ಹನ್ನೊಂದರ ಬಳಗ ಓಕೆನಾ ಅಥವಾ ಏನಾದರೂ ಚೇಂಜಸ್ ಇದೆಯಾ? ಬಹಳ ಮುಖ್ಯವಾಗಿ ಫಾಫ್ do Plessis ಇರ್ತಾರೆ, ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡೇ ಮಾಡ್ತಾರೆ, ರಜತ್ ಪಾಟಿದಾರ್ ಕಡೆಯಿಂದ ಉತ್ತಮ ಪ್ರದರ್ಶನ ಬರಬೇಕು. ಎರಡು ಪಂದ್ಯ ಆಯಿತು, ಆದರೆ ಎರಡು ಪಂದ್ಯದಿಂದ ಅವ್ರ ಕಡೆಯಿಂದ ರನ್ ಬಂದಿಲ್ಲ. ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಪಾರ್ಟಿಗೆ ಜಾಯ್ನ್ ಆಗಬೇಕಾಗತ್ತೆ. ಇನ್ನು ಕ್ಯಾಮರನ್ ಗ್ರೀನ್ ಅಲ್ಲಿ ಗ್ರೀನ್ ಅವರಿಗೆ ಮೂರನೇ ಅವಕಾಶ ಕೊಡ್ತಾರ ಅಥವಾ ರಜತ್ ಪಾಟ್ಗೆಯಲ್ಲಿ ಅವಕಾಶ ಕೊಡ್ತಾರ, ಅದನ್ನು ಕೂಡ ನೋಡಬೇಕಾಗತ್ತೆ. ಇನ್ನು ದಿನೇಶ್ ಕಾರ್ತಿಕ್ ಫಿನಿಷರ್, ಸೊ ಒಂದು ಹದಿನಾರು ಹಾಂ ಒಳ್ಳೆ ಬ್ಯಾಟಿಂಗ್ ಇದೆ, ಒಂದು ಹದಿನಾರು ಓವರ್ ಆದಮೇಲೆ ಬರ್ ಬಂದರೆ ಒಳ್ಳೇದು ಅವ್ರು.
ಎರಡು ಎರಡು ಮ್ಯಾಚಲ್ಲೂ ಒಳ್ಳೆ ಬ್ಯಾಟಿಂಗ್ ಆಡಿದ್ದಾರೆ ಸರ್.
ಇನ್ನು ಲೋಮ್ರೋರ್ ಕೂಡ ಚೆನ್ನಾಗಿ ಪ್ರದರ್ಶನ ಇದೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ.
ಹೌದೌದು.
ಇವತ್ತಿನ ಪಂದ್ಯದಲ್ಲಿ ಬಹಳ ಮುಖ್ಯವಾಗಿ ಚೇಂಜಸ್ ಆಗ್ಬೋದು. ವೈಶಾಖ ವಿಜಯ್ ಕುಮಾರ್ನ ಹಾಕೋಬಹುದು, ಅಥವಾ ಅಲ್ಲಿ ವೈಶಾಖ ವಿಜಯ್ ಕುಮಾರ್ ಬಂದಿದೆ ಆದಲ್ಲಿ ಅಲ್ಲಿ ವಿಲ್ ಜಾಕ್ಸ್ಗೆ ಅವಕಾಶ ಇರುತ್ತೆ. ಇಲ್ಲ ಅಂತಂದ್ರೆ ಅಲ್ಲಿ ಲೋಕಿ ಫರ್ಗ್ಯೂಸನ್ ಬರಬೇಕಾಗತ್ತೆ. ಲೋಕಿ ಫರ್ಗ್ಯೂಸನ್ ಬಂದರೆ ಅಲ್ಜಾರಿ ಜೋಸೆಫ್ಗೆ ಅಲ್ಲಿ ಅವಕಾಶ ಇರೋದಿಲ್ಲ.
ಲೋಕಿ ಫರ್ ಇನ್ನೊಂದು ಇನ್ನೊಂದು
ಬಹಳ ಮುಖ್ಯವಾಗಿ ಮೊಹಮ್ಮದ್ ಸಿರಾಜ್ ಅವರು ಕೂಡ ಇವತ್ತು ನಮ್ಮ ಟೀಮ್ ಅಂತ ಬಂದಾಗ ಅಥವಾ ಈ ಆರ್ ಸಿ ಬಿ ಪಿಚ್ ಅಂತ ಬಂದಾಗ ಅವರ ಎಕನಾಮಿ ಚೆನ್ನಾಗಿದೆ, ಮೊಹಮ್ಮದ್ ಸಿರಾಜ್ ಇರಲೇಬೇಕು. ಇನ್ನು ಅಲ್ಜಾರಿ ಜೋಸೆಫ್ ಇವತ್ತಿನ ಪಂದ್ಯದಲ್ಲಿ ನನಗೆ ಯಾಕೋ ಬೇಡ ಅಂತ ಅನಿಸ್ತಾ ಇದೆ. ಅಲ್ಜಾರಿ ಜೋಸೆಫ್ ಬದಲು ಲಾಕಿ ಫರ್ಗ್ಯೂಸನ್ ಇದ್ದರೆ ಚೆನ್ನಾಗಿರುತ್ತೆ, ಟೀಮ್ ಚೆನ್ನಾಗಿರುತ್ತೆ, ಡೆತ್ತಲ್ಲಿ ಚೆನ್ನಾಗಿರುತ್ತೆ. ಯಾಕಂದರೆ ಎರಡು ಪಂದ್ಯ ಅವಕಾಶವನ್ನು ಕೊಟ್ಟಿದ್ದೀವಿ, ಆದರೆ ಅವ್ರ ಕಡೆಯಿಂದ ಉತ್ತಮ ಪ್ರದರ್ಶನ ಬರಲಿಲ್ಲ. ಇವತ್ತು ಆಕಾಶ್ ದೀಪ್ಗೆ ಅವಕಾಶ ಸಿಗುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಆಕಾಶ್ ದೀಪ್ ಮತ್ತು ವೈಶಾಖ ವಿಜಯಕುಮಾರ್, ಮೊಹಮ್ಮದ್ ಸಿರಾಜ್ ಇಂಡಿಯನ್ ಬೌಲಿಂಗ್ ಚೆನ್ನಾಗಿರುತ್ತೆ. ಸೊ ಈ ಅಲ್ಜಾರಿ ಜೋಸೆಫ್ ಜಾಗದಲ್ಲಿ ಲಾಕಿ ಫರ್ಗ್ಯೂಸನ್ ಆಲ್ರೌಂಡ್ ಸಿಗಬಹುದು. ಇಲ್ಲ ಅಂತಂದರೆ ಒಂದು ಬ್ಯಾಟಿಂಗ್ ಸ್ಟ್ರೆಂತ್ ಮತ್ತಷ್ಟು ಬೇಕು ಅಂತಂದಾಗ ನಿಮಗೆ will ಜಾಕ್ಸ್ಗೆ will Jacks ಕೂಡ ಒಳ್ಳೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಖಂಡಿತವಾಗಿಯೂ ಕೂಡ ಇವತ್ತಿನ ಪಂದ್ಯದಲ್ಲಿ ಬದಲಾವಣೆ ಅಂತೂ ಇದ್ದೇ ಇರುತ್ತೆ. ಬಟ್ ನನಗೆ ಅನಿಸುತ್ತೆ ಮಂಜು ಅವರೇ, ರಜತ್ ಪಾಟಿದಾರ್ ಜಾಗದಲ್ಲಿ ಅಲ್ಲಿ ರಜತ್ ಅಲ್ಲಿ ಬೇರೆಯವರಿಗೆ ಅಂದರೆ ಅವಕಾಶ ಕೊಡ್ತೀರಾ ಮೂರನೇ ಕ್ರಮಾಂಕದಲ್ಲಿ ಅಂತೇಳಿ?
ಸರ್ ಇಲ್ಲ, ಮೂರನೇ ಕ್ರಮಾಂಕ ಅವರು ಸ್ಟ್ರಾಂಗ್ ಇದ್ದಾರೆ. ಯಾಕೆಂತಂದರೆ ಅನುಜ್ ಅನುಜ್ ರಾವತ್ ಇದ್ರಲ್ಲ ಸರ್, ಅನುಜ್ ರಾವ್
ಅನುಜ್ ರಾವತ್ಗೆ ಲೆಫ್ಟ್ ಹ್ಯಾಂಡ್ ಚೆನ್ನಾಗಿರುತ್ತಾ ಅಂತ ಅಂದರೆ ಅನುಜ್ ರಾವತ್ ಅಲ್ಲಿ ಹೇಳ್ತಾ ಇದ್ದೀನಿ, ರಜತ್ ಪಾಟಿದಾರ್ಗೆ ಮೂರನೇ ಕ್ರಮಾಂಕದಲ್ಲಿ ಲೆಫ್ಟ್ ಹ್ಯಾಂಡ್ ಆಗಿ ಸ್ಪಿನ್ನರ್ಗೆ ಚೆನ್ನಾಗಿ ಆಡ್ತಾರೆ ಅಂತ.
ಹಾಂ ಆ ಥರ ಆ ಥರ ಹೇಳ್ತಿದ್ದಾರೆ. ಅಂದರೆ ಫಿನಿಶಿಂಗ್ ರೋಲಲ್ಲಿ ಅನುಜ್ ರಾವತ್ತು ಡಿ ಡಿ ಕೆ ತೊಗೊತಿದಾರಲ್ಲ ಸರ್, ಅವ್ರು ಚಾನ್ಸ್ ತೊಗೊತಿದ್ದಾರೆ.
ಅಲ್ಲ, ನಾನು ಇವತ್ತಿನ ಪಿಚ್ ನೋಡಿದಾಗ ಅಥವಾ ಅವರ ಬ್ಯಾಟಲ್ ನೋಡಿದಾಗ ಬೌಲಿಂಗ್ ನಮ್ಮ ಕಡೆಯಿಂದ ಇಬ್ಬರೇ ಇಬ್ಬರು ಇರೋದು ಲೆಫ್ಟ್ ಹ್ಯಾಂಡು, ಒಂದು ಅನುಜ್ ರಾವತ್ ಬಿಟ್ಟರೆ ಲೋಮ್ರೋರ್.
ಏನಾದರೂ ಬ್ಯಾಟಲ್ ಬ್ಯಾಟಲ್ಗೆ ನಾವು ಕ್ರಿಸ್ ಗ್ರೀನ್ ಲೋಮ್ರವರು
ಸೊ ಹಾಗಾಗಿ ರಜತ್ ಪಾಟಿದಾರ್ನ ನೀವು ಹಿಂದಕ್ಕೆ ಕಳಿಸಿ ಅನುಜ್ ರಾವತ್ ಬಂದರೆ ಹಾಂ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಆ ರೀತಿಯ ಪ್ರಯೋಗ ಆಗಲ್ಲ, ಬಟ್ ಆದರೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ.
ಅಂದರೆ ನೀವು ಲೆಫ್ಟ್ ರೈಟ್ ಕಾಂಬಿನೇಷನ್ ಬಗ್ಗೆ ಮಾತಾಡ್ತಿದ್ದಾರೆ. ಹೌದೌದು, ಯಾಕಂದರೆ ನಮ್ಮದು ನಮ್ಮದು ಬೆಂಗಳೂರು ಪಿಚ್ ಹೆಂಗೆ ಅಂತಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್, ನಮ್ಮದು ಬೌಲಿಂಗ್ ಫ್ರೆಂಡ್ಲಿ ಪಿಚ್ ಅಲ್ಲ. ಬ್ಯಾಟಿಂಗ್ ಬಂದವರೆಲ್ಲ ಹೊಡಿ ಬಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಂಗಾಗ್ಬಿಟ್ಟು ನಾವು ಎಷ್ಟು ಸ್ಕೋರ್ನ ಕಲೆ ಹಾಕ್ತೀವೋ ಅಷ್ಟು ಸ್ಕೋರು ನಮಗೆ ಪ್ಲಸ್ ಆಗುತ್ತೆ, ಪ್ಲಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನಾದರೂ ಒನ್ ನೈಂಟಿ ಟೂ ಹಂಡ್ರೆಡ್ ಏನಾದರೂ ನಾವು ಫಸ್ಟ್ ಬ್ಯಾಟಿಂಗ್ ಏನಾರು ಮಾಡಿ ಅಕಸ್ಮಾತ್ ಫಸ್ಟ್ ಬ್ಯಾಟಿಂಗ್ ಏನಾರು ಮಾಡಿ ಏನಾದ್ರು ಟೂ ಹಂಡ್ರೆಡ್ ಪ್ಲಸ್ ಹೊಡೆದ್ವಿ ಅಂತಂದರೆ ಒಂದು seventy five seventy five to eighty percent ನಾವು ವಿನ್ನಿಂಗ್ ಪರ್ಸೆಂಟೇಜಲ್ಲಿ ಇರ್ತೀವಿ. ಸೊ ಅಕಸ್ಮಾತ್ ಏನಾದರೂ ನಾವು ಅಂಡರ್ ಟೂ ಹಂಡ್ರೆಡ್ ಏನಾದರೂ ಇದ್ವಿ ಅಂತಂದರೆ, ಯಾಕಂದರೆ ಅಲ್ಲಿ ಬಿಗ್ ಹಿಟರ್ಸ್ಗಳಿದ್ದಾರೆ, ರಸಲ್ ಇದ್ದಾರೆ, ಸ್ಲಾ ಸಾಲ್ಟ್ ಇದ್ದಾರೆ, ಮತ್ತು ಆಮೇಲೆ ನಮ್ಮ ಶ್ರೇಯಸ್ ಅಯ್ಯರ್ ಅವರು ಅವರಿಗೂ ಗೊತ್ತು ಬೆಂಗಳೂರು ಪಿಚ್ ಹೆಂಗೆ ಅಂತ. ಸೊ ಭಾಳ ಹಳೆ ಪಿಚ್ ಅವರಿಗೆಲ್ಲ, ಯಾಕಂದರೆ ಇಂಡಿಯಾ ಮ್ಯಾಚ್ಗಳು ಅಥವಾ ವರ್ಲ್ಡ್ ಕಪ್ ಮ್ಯಾಚ್ಗಳೆಲ್ಲ ನೋಡಿದ್ದೀವಿ ನಾವು ಹೆಂಗೆ ಆಡಿದ್ದಾರೆ ಅಂತ.
ಬಹಳ ಮುಖ್ಯವಾಗಿ ಇವರಿದಾರಲ್ಲ ರಿಂಕು ರಿಂಕು ಸಿಂಗ್,
ನಮ್ಮ ರಿಂಕು ರಿಂಕು ಸಿಂಗ್ ಸರ್, ರಿಂಕು ಸಿಂಗು ಎಷ್ಟು ದಯಾಳು ಕಾಂಬಿನೇಷನ್ ಆಗ್ಬಿಡುತ್ತಲ್ಲ ಸರ್.
ಅದನ್ನ ನೋಡಿ ಬ್ಯಾಟಲ್ಲಿ ನೋಡಬೇಕು. ಈಗ ಕಳೆದ ಬಾರಿ ಅವರಿಂದ ಸೋತಿದ್ದಾರೆ, ಓಕೆ ಇರಲಿ.
ಸರ್ ಹಂಡ್ರೆಡ್ ಪರ್ಸೆಂಟ್ ಯಶ್ ದಯಾಳ್ ಇವತ್ತು ಎಫೆಕ್ಟ್ ಮಾಡೇ ಮಾಡ್ತಾರೆ ರಿಂಕು ಸಿಂಗಿಗೆ.
ಸೊ ಅವರು ಈಗ ನಾನು ಅದನ್ನ ಹೇಳ್ತಾ ಇದ್ದೀನಿ, ಈಗ ಯಶ್ ದಯಾಲ್ ಬಂದು ನಾನೇ ಬಾಲ್ ಮಾಡ್ತೀನಿ ರಿಂಕು ಸಿಂಗ್ ಅಂತ ಹೇಳಬೇಕು. ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು ಹತ್ತು ರನ್ ಒಳಗಡೆ ಕೊಟ್ಟಬೇಕು, ಅಥವಾ ಔಟ್ ಆಗಿದೆ ಅದರಲ್ಲಿ ಮೇಲುಗೈ ಇವ್ರದೇ ಇರುತ್ತೆ, ಆ ಕಾನ್ಫಿಡೆಂಟ್ ಇರುತ್ತೆ ಅಂತ ಹೇಳಿ
ಹೌದು, ಒಂದು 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 ಬ್ಯಾಡ್ ಡೇ ಒಬ್ಬರಿಗೆ, ಒಂದು ಬ್ಯಾಡ್ ಡೇ ಒಬ್ಬರಿಗೆ, ಒಂದು ಗುಡ್ ಡೇ ಒಬ್ಬರಿಗೆ.
ಇರಬಹುದು.
ಅವತ್ತಿನ ಬ್ಯಾಡ್ ಡೇ ಯಶ್ ದಯಾಳ್ಗಾಯಿತು, ಒಂದು ಗುಡ್ ಡೇ ರಿಂಕು ಸಿಂಗ್ ಆಯಿತು. ರಿಂಕು ಸಿಂಗ್ ಜೀವನನೂ ಚೇಂಜ್ ಆಯಿತು ಆವತ್ತಿಂದ. ಯಶ್ ದಯಾಳು ಅವರೇನು ಇದು ಧೃತಿಗೆಡ್ದಿಲ್ಲ, ಅವ್ರೂ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ಮೊನ್ನೆ ನೋಡಿದ್ವಲ್ಲ ನಾವು ನಮ್ಮ ಮ್ಯಾಚ್ನಲ್ಲಿ ಎಷ್ಟು ಎಷ್ಟು ಎಫೆಕ್ಟಿವ್ ಬೌಲಿಂಗ್ ಮಾಡಿದರು ಅಂತಂದರೆ ಒಂದು ಬೌಂಡ್ರಿ ಕೊಟ್ಟಿಲ್ಲ ಪವರ್ ಪ್ಲೇ ಒಳಗೆ, ಮೂರು ಓವರ್ ಒಂದು ಬೌಂಡ್ರಿ ಕೊಟ್ಟಿಲ್ಲ, ಅಷ್ಟು ಸಕ್.
ಹೌದು, ಅದನ್ನೇ ಹೇಳೋದು, ನೀವು ಸಕ್ಸಸ್ ಆಗಬೇಕು ಅಂದರೆ ಸೋಲಿನೊಂದಿಗೆ ನಿಮ್ಮ ಜೀವನ ಆರಂಭ ಆಗಬೇಕು ಅಂತೇಳಿ ಅಂದಾಗ ನಿಮಗೆ ಮೈನಸ್ ಪಾಯಿಂಟ್ ಗೊತ್ತಾಗುತ್ತೆ.
ಹೌದೌದು ಸರ್. ನೋಡಿ ಸರ್, ನಮ್ಮ ನಮ್ಮ ಆರ್ ಸಿ ಬಿ ನೀವು ನೀವು ನಮ್ಮ ಆರ್ ಸಿ ಬಿ ಟೀಮ್ನ ಅಬ್ಸರ್ವ್ ಮಾಡಿ. ಸೊ ನಮ್ಮ ಆರ್ ಸಿ ಬಿ ಟೀಮಿಂದ ಹೋದವರೆಲ್ಲ ಫೇಮಸ್ ಆಗಿದ್ದಾರೆ, ಹಾಂ ಅಲ್ವಾ? ಆ ಕಡೆಯಿಂದ ಬಂದವರೆಲ್ಲ ಹೆಸರು ಹೆಸ್ರನ್ನ ಹಾಳು ಮಾ ಅಂದರೆ ಮೀನ್ಸ್ ಹೆಸ್ರನ್ನ ಸ್ವಲ್ಪ ತಗೋ ಇದು ಮಾಡ್ಕೊಂಬಂದಿರೋದು, ಅಂದರೆ ಟ್ರೋಲ್ ಅದು ಏನೋ ಮಾಡ್ಕೊಂಬಂದಿರೋದು. ಸೊ ಅಂಥವ್ರನ್ನ ನಾವು ತಗೊಂಡು ನಾವು ಆಡಿಸ್ತಾ ಇದ್ದೀವಿ ಅಂದರೆ ಆರ್ ಸಿ ಬಿ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ ಅಂತ ನಮಗೆ ಅನಿಸುತ್ತೆ ಸರ್. ಯಾಕೆಂದರೆ ಪ್ರೌಡ್ ಫೀಲ್ ಆಗುತ್ತೆ, ಯಾಕಂದರೆ ನಾವು ಚಾನ್ಸ್ ಕೊಡ್ತೀವಲ್ಲ ನಾವು, ಈ ಚಾನ್ಸ್ ಇಲ್ಲದೆ ಪ್ಲೇಯಿಂಗ್ ಲೆವೆನ್ ಇದು ಸರ್, ಮೀನ್ಸು ಟ್ರ್ಯಾಕಲ್ಲಿ ಇಲ್ದರ್ನು ನಾವು ಟ್ರ್ಯಾಕಲ್ಲಿ ಓಡಿಸ್ತೀವಿ.
ಸ್ಟ್ರಾಂಗ್ ಅಂತ ಅನ್ಸಲ್ಲ, ನಾವು ಇನ್ನೊಬ್ಬರ ಇನ್ನೊಬ್ಬರ ಬಗ್ಗೆ ಅಂದರೆ ಇರಲಿ, ಇನ್ನೊಬ್ರು ಕಷ್ಟದಲ್ಲಿದ್ದಾರೆ ಅಂದರೆ ನಾವು ಸಹಾಯ ಮಾಡ್ತೀವಿ ಅಂತೇಳಿ.
ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಆಗ್ತೀವಿ ನಾವು. ಅದನ್ನು ಕೈ ಹಿಡಿಯೋದು ನಮ್ಮದು ಕರ್ತವ್ಯ ಆಗ್ಬಿಟ್ಟೈತೆ ಆರ್ ಸಿ ಬಿ ಅವ್ರದ್ದು. ಯಾಕಂದರೆ ನಮ್ಮದು ಹದಿನಾರು ಹದಿನೇಳನೇ ವರ್ಷ ಆದ್ರೂ ನಾವು ಲಾಯಲ್ಟಿನ ಮೇಂಟೈನ್ ಮಾಡ್ತಾನೇ ಬರ್ತಾಯಿದ್ದೀವಿ
ಹ್ಞೂ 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 ಇದೆ ನಿಜ. ಬಟ್ ಇವತ್ತಿನ ಪಂದ್ಯದಲ್ಲಿ ಬಹಳ ಮುಖ್ಯವಾಗಿ ನೀವು ರಸಲ್ನ ಔಟ್ ಮಾಡಬೇಕಾಗತ್ತೆ. ಯಾಕಂದರೆ ಕಳೆದ ಸೀಸನ್ನಲ್ಲಿ ಅವರು ಫಾರ್ಮಲ್ಲಿ ಬಂದಿರಲಿಲ್ಲ. ಸೊ ಈ ಬಾರಿ ಅವರು ಪಾರ್ಟಿಗೆ ಜಾಯ್ನ್ ಆಗಿದ್ದಾರೆ ಅಂದರೆ ಭಾಳ ಕಷ್ಟ ಆಗುತ್ತೆ ಆರ್ ಸಿ ಬಿಗೆ. ನೀವು ರಸಲ್ನ ಯಾವ ರೀತಿಯಾಗಿ ಔಟ್ ತೆಗಿತೀರಿ ಅದರ ಮೇಲೆ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ.
ಸರ್. ಅದು ಬೌಲಿಂಗ್ ಲೈನಪ್ ಹೌದು, ಅದ್ರ ಬಗ್ಗೆನೂ ಮಾತಾಡಲೇಬೇಕು ನಾವು ಇವಾಗ. ಅದನ್ನು ಬ ಅವ್ರು ಯಾವ ಟೈಮಲ್ಲಿ ಬರ್ತಾರೆ, ಯಾವ ಟೈಮಲ್ಲಿ ಯಾವ ಬಾಲಿಗೆ ಮಿಂಚ್ ಇಟ್ಟು ಹೊಡಿತಾರೆ ಗೊತ್ತೇ ಆಗಲ್ಲ. ಯಾಕಂದರೆ ಅವರು ಒಂದೊಂದ್ಸಲಿ ಹೊಡೆಯೋ ಹೊಡೆತಕ್ಕೆ ಒಂದೊಂದ್ಸಲಿ ಕ್ಯಾಚ್ ಆಗ್ತಾರೆ, ಒಂದು ಬೌಂಡ್ರಿಯಿಂದ ಆಚೆ ಹೋಗಿರ್ತವೆ, ಆ ರೇಂಜಿಗೆ ಬ್ಯಾಟಿಂಗ್ ಬೀಸ್ತಾರೆ ಅವರು. ಸೊ ಅಂಥ ಬ್ಯಾಟಿಂಗ್ ಲೈನಪ್ನ ನಾವು ಮುರಿಬೇಕು, ಕಟ್ಟಾಕ್ಬೇಕು ಅಂದರೆ ಪಾಪ್ ಟು ಪ್ಲೇಸಿ ಒಂದು ರಣತಂತ್ರನೇ ಉಪಯೋಗಿಸ್ಬೇಕು ಅಂತ ನಾನು ಹೇಳ್ತೀನಿ.
ಎಸ್, ಹಾಗಾದರೆ ಕ್ವಿಕ್ ಆಗಿ ಕೆ ಕೆ ಆರ್ನ ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಹನ್ನೊಂದರ ಬಳಗ ಯಾವ ರೀತಿಯಾಗಿದೆ ಅಂದರೆ ಆರ್ ಸಿ ಬಿ ವಿರುದ್ಧ ಹನ್ನೊಂದರ ಬಳಗ ಹೇಗಿರುತ್ತೆ ಅಂತೇಳಿ. ಯಾಕಂದರೆ ಮೊದಲ ಪಂದ್ಯದಲ್ಲಿ ಗೆದ್ದು ಬರ್ತಾ ಇರುವಂಥ ಟೀಮ್ ಅದು, ಬಹುಶಃ ಏನು ಚೇಂಜಸ್ ಆಗಲ್ಲ, ಇದೇ ಟೀಮ್ ಇರುತ್ತೆ. ಸಾಲ್ಟ್ ಇರ್ತಾರೆ, ವೆಂಕಟೇಶ್ ಅಯ್ಯರ್, ಇದರ ಜೊತೆಗೆ ನೋಡಿ ರಮಣ್ದೀಪ್ ಸಿಂಗ್ ಕೂಡ ಚೆನ್ನಾಗಿ ಆಡಿದರು, ಪ್ರೂವ್ ಮಾಡಿದರು.
ಹೌದು ಹೌದು ಸರ್, ಹೌದು.
ಇನ್ನು ಸುನೀಲ್ ನಾರಾಯಣ್, ಸುನೀಲ್ ನಾರಾಯಣ್ಗೆ ಇವತ್ತಿನ ಪಂದ್ಯದಲ್ಲಿ ಓಪನಿಂಗ್ ಕಳಿಸ್ತಾರ ಕಾದು ನೋಡಬೇಕು. ಯಾಕಂದರೆ ಅವ್ರದ್ದು ಪ್ಲಾನಿಂಗ್ ಏನೇನಾಗುತ್ತೋ ಗೊತ್ತಾಗಲ್ಲ. ಅಂದರೆ ಹಿಂದೆ ಅಂದರೆ ಒಂದು ಐದು ವರ್ಷದ ಹಿಂದೆ ನಾರಾಯಣ್ ಯಾವಾಗಲೂ ಕೂಡ ಓಪನಿಂಗ್ ಬರ್ತಾ ಇತ್ತು, ಬಟ್ ಆವಾಗ ಬೇರೆ ಇವಾಗ ಬೇರೆ.
ನಿನ್ನೆ ಮೊನ್ನೆ ಮ್ಯಾಚಲ್ಲೂ ಓಪನಿಂಗ್
ಹೌದು, ಮೊನ್ನೆ ಮ್ಯಾಚ್ ಮೇಲೆ ಇತ್ತು, ಬಟ್ ಬರಲಿಲ್ಲ ಅಂದರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಾರಾಯಣ್ ಅವರ ಮೈನಸ್ ಪಾಯಿಂಟ್ ಗೊತ್ತಾಗಿದೆ. ಹಾಗಾಗಿ ಅವರು ಓಪನಿಂಗಲ್ಲಿ ರನ್ ಬರುವಂಥ ಕಡಿಮೆ ಇರುತ್ತೆ. ಇನ್ನು ಶ್ರೇಯಸ್ ಅಯ್ಯರ್ ಇದ್ದಾರೆ, ಹೌದು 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 ಶ್ರೇಯಸ್ ಅಯ್ಯರ್ ಇದ್ದಾರೆ.
ಇಲ್ಲ, ಆ್ಯಕ್ಚುಲಿ ರನ್ಔಟ್ ಆದರು ಹೋದ್ ಹೋದ ಮ್ಯಾಚಲ್ಲಿ. ಹೌದು,
ಇನ್ನು Andre Russell, Nitish Rana, Rinku Singh, Mitchell Starc, Aaron Varun N Harshit Rana. Harshit Rana ಬರ್ತಾ ಇದ್ದಾರೆ. ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವ್ರನ್ನ ಒಂದು ಹೀಯಾಳಿಸಿದ್ರು, ಸೊ ಅವರು ಬರ್ತಿದ್ದಾರೆ. ಇವತ್ತು ಒಂದು ವೇಳೆ ಕೊಹ್ಲಿಗೆ ಹಂಗೆ ಮಾಡಿದ್ದೇ ಆದಲ್ಲಿ ಭಾಳ ಕಷ್ಟ ಆಗತ್ತೆ ಅವ್ರಿಗೆ.
ಅದು ಅದು ಹಾಗೆ ಮಾಡಿದ್ದೆ. ಆದರೆ ಅದು
ಬಟ್ ಈ ಟೀಮ್ನ ನೋಡ್ತಾ ಇದ್ರೆ ನೋಡಿ, ಈ ಸಾಲ್ಟ್ನ ಯಾರೂ ತಗೊಳ್ಳಿರ್ಲಿಲ್ಲ, ಇಲ್ಲಿ ಬಂದು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ.
ಅಂದರೆ ಆ್ಯಕ್ಚುಲಿ ಅವರು ಜಸನ್ ರಾಯ್ ಜಾಗದಲ್ಲಿ ಬಂದಿರೋದು, ಇನ್ಫೆ ಇದು ಅವರು ಇಂಜುರಿ ಆಗಿರೋದ್ರಿಂದ ಅವ್ರ ಪ್ಲೇಸಲ್ಲಿ ಫಾರ್ಮ್ ಇಲ್ಲ ಇಲ್ಲ ಸರ್, ಇಲ್ಲ.
ಹೌದು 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 ಇಂಜುರಿಯಿಂದ. ಇನ್ನು ವೆಂಕಟೇಶ್ ಅಯ್ಯರ್ ಕಡೆಯಿಂದ ಫಾರ್ಮ್ ಇಲ್ಲ, ಬಟ್ ಅವರು ಇವತ್ತಿನ ಬರ್ಬೋದು ಅಂತ ಆರ್ ಸಿ ಬಿ ಅಂಥವ್ರಿಗೆ ಅವಕಾಶ ಕೊಡುತ್ತೆ. ಅಂದರೆ ಯಾರು ಫಾರ್ಮಲ್ಲಿ ಇಲ್ಲ ಅವರು ಆಡಲಿಕ್ಕೆ ಬಿಟ್ಬಿಡ್ತಾರೆ, ಅದು ಒಂದು ಭಯ ನಮಗೆ. ಇನ್ನು ಸಿಂಗ್ ಅವರು, ರಮಣದೀಪ್ ಸಿಂಗ್ ಅವರು ಕೂಡ ಚೆನ್ನಾಗಿ ಆಡ್ತಾರೆ, ಸುನೀಲ್ ನಾರಾಯಣ್ ಕೂಡ ಅದ್ಭುತ ಬೌಲಿಂಗ್ ಪ್ರದರ್ಶನ, ಶ್ರೇಯಸ್ ಅಯ್ಯರ್ ಕೂಡ ಇನ್ನೂ ಫಾರ್ಮಲ್ಲಿ ಬಂದಿಲ್ಲ, ಅವ್ರು ಬಂದರೆ ನೋಡಿ ಆ ಲೈನ್ ಅಪ್ ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ ಟೀಮ್, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ, ಬೌಲಿಂಗ್ ಅಂತೂ ಸಖತ್ತಾಗಿದೆ.
ಅವ್ರು ಆ್ಯಕ್ಚುಲಿ ಬೌಲಿಂಗು ಬ್ಯಾಟಿಂಗ್ ಸಾಲಿಡ್ ಆಗಿದೆ ಸರ್. ಹೌದು, ಇವತ್ತಂತೂ ಹೈ ವೋಲ್ಟೇಜ್
ಮಿಚೆಲ್ ಸ್ಟಾರ್ಕ್ ಕೂಡ ಬಂದಿದ್ದಾರೆ, ಬಟ್ ಮೊದಲ ಪಂದ್ಯದಲ್ಲಿ ಅವರು ದುಬಾರಿ ಆದರೂ ಕೆಟ್ಟ ದಿನ ಇತ್ತು, ಬಟ್ ಬರ್ಬೋದು ಆರ್ ಸಿ ಬಿ ಪಿಚ್ಚಲ್ಲಿ
ದುಬಾರಿ ಆದರು ಎಂತೆಂಥರು ಚೇಂಜ್ ಆಗ್ತಾರೆ ಅಂದರೆ ಅವ್ರೇನು ಚೇಂಜ್ ಆಗ
ಇಂಥವ್ರು ಚೇಂಜ್ ಆಗ್ತಾರೆ, ಹಾಗಾಗಿ ಅಲ್ಲೂ ಕೂಡ ಅವಕಾಶ ಇರುತ್ತೆ. ವರುಣ್ ಜೊತೆಗೆ ಹರ್ಷಿತ್ ರಾಣಾ, ಹರ್ಷಿತ್ ರಾಣಾ ಅವ್ರು ನೋಡಿ ಎಕ್ಸ್ಪೆಕ್ಟ್ ಹೆಂಗೆ ಬಂದಿದ್ದಾರೆ ಅವ್ರ ಕಡೆಯಿಂದ ಅಂತೇಳಿ. ಸೊ ಟೀಮ್ ಅಂತೂ ಚೆನ್ನಾಗಿದೆ, ಬಟ್ ಚಾಲೆಂಜ್ ಇರುವಂಥದ್ದು ಆರ್ ಸಿ ಬಿಗೆ. ಯಾಕಂದರೆ ನೀವು ಕೆ ಕೆ ಆರ್ನ ಹೊಡಿಬೇಕು ಅಂತಂದರೆ, ಯಾಕಂದರೆ ಗೆದ್ದು ಬರ್ತಾ ಇರುವಂಥ ಟೀಮ್ ಅದು. ಜೊತೆಗೆ ಮೊದಲ ಪಂದ್ಯದಲ್ಲೇ ಆ ಒಂದು ಪಂದ್ಯದಲ್ಲಿ ವೆಂಕಟೇಶ್ ಅವರ ಒಂದು ಬ್ಯಾಟಿಂಗ್ ಪ್ರದರ್ಶನ ಅಷ್ಟೊಂದು ಇರಲಿಲ್ಲ, ಶ್ರೇಯಸ್ ಅಯ್ಯರ್ ಆಡಲಿಲ್ಲ, ರಿಂಕು ಸಿಂಗ್ ಆಡಲಿಲ್ಲ, ನಿತೀಶ್ ರಾಣಾ ಆಡಲಿಲ್ಲ, ಆದರೂ ಕೂಡ ಇನ್ನೂರು ಪ್ಲಸ್ ಹೋಯಿತು ಮೊದಲ ಪಂದ್ಯದಲ್ಲಿ.
ನಾರಾಯಣ್ ನಾರಾಯಣ್ ಆಡಿಲ್ಲ, ಇಲ್ಲ ರಿಂಕು ಸಿಂಗ್. ಹೌದಾ
ಸೊ ಒಂದು ವೇಳೆ ಈ ಈ ಟೀಮ್ ಓಪನಿಂಗಲ್ಲಿ ಚೆನ್ನಾಗಿ ಬಂತು ಅಂತಂದರೆ ಸಾಲ್ಟ್ ಅಂತೂ ಚೆನ್ನಾಗಿ ಆಡಿ ಆಡ್ತಾರೆ.
sir?
ಕಳೆದ ಮ್ಯಾಚಲ್ಲಿ ಚೆನ್ನಾಗಿ ಆಡಿದರು ನಮ್ಮ R C B ಕಡೆಯಿಂದ, ಆರ್ ಸಿ ಬಿ ಮೇಲೆ ಚೆನ್ನಾಗಿ ಆಡಿದ್ದಾರೆ ಸಾಲ್ಟ್ ಅವರು, ವೆಂಕಟೇಶ್ ಅಯ್ಯರ್ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ.
Salt power power play power play ಒಳಗೇ ಹೊಡೆದ್ಬಿಟ್ಟು. ಹೌದು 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 ಹೌದು
ಹಾಗಾಗಿ ಇವರೆಲ್ಲ ಟೀಮ್ನ ನೋಡ್ತಾ ಇದ್ರೆ ಆರ್ ಸಿ ಬಿ ಮೇಲೆ ಎಲ್ಲರೂ ಕೂಡ ಪರ್ಫಾರ್ಮ್ ಮಾಡುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಇದನ್ನು ಹೇಗೆ ಮಾಡಬೇಕು ಅಂತೇಳಿ, ಅಂದರೆ ಇವರನ್ನ ಕಟ್ ಹಾಕಬೇಕು ಅಂತಂದರೆ ಏನೆಲ್ಲ ಪ್ಲಾನಿಂಗ್ ಇರಬಹುದು ಅಂತ ಆರ್ ಸಿ ಬಿ ಕಡೆಯಿಂದ?
ಸರ್, ಎರಡು ಸಾವಿರ ಎರಡು ಸಾವಿರದ ಹದಿನೈದರಿಂದ ನಾವು ಇಲ್ಲಿವರೆಗೂ ಕೆ ಕೆ ಆರ್ ಮೇಲೆ ಏನು ಆಡಿದ್ವಲ್ವ, ಮೂವತ್ತು ಪಂದ್ಯಗಳು ಮೂವತ್ತೊಂದು ಪಂದ್ಯಗಳು ನಾವು ಆಡಿದ್ದೀವಿ, ಅಲ್ಲ ಮೂವತ್ತೆರಡು ಪಂದ್ಯಗಳನ್ನ ಆಡಿದ್ದೀವಿ. ಸೊ ನಾವು ಹದಿನಾಲ್ಕರಲ್ಲಿ ಮಾತ್ರ ಗೆದ್ದಿದ್ದೀವಿ.
ಹ್ಞೂ
ಹದಿನೆಂಟರಲ್ಲಿ ಅವ್ರು ಗೆದ್ದಿದ್ದಾರೆ. ಸೊ ನಮ್ಮ ತವರು ನೆಲದಲ್ಲೇ ಬಂದು ಅವ್ರದ್ದು ಒಂದು ಮೇಲುಗೈ ಜಾಸ್ತಿ ಇದೆ.
ಹೌದು ಹೌದು
ಯಾಕಂದರೆ ತವರು ನೆಲದಲ್ಲಿ ಅವ್ರು ಜಾಸ್ತಿ ಗೆದ್ದೋಗಿದ್ದಾರೆ.
ಹೌದು
ಸೊ ಹಂಗಾಗ್ಬಿಟ್ಟು ನಾವು ಒಂದು ಸ್ವಲ್ಪ ಸ್ಟ್ರಾಟಜಿ ಯೂಸ್ ಮಾಡಿ ಬೌಲಿಂಗ್ ಲೈನಪ್ನ ಸ್ಟ್ರಾಂಗ್ ಮಾಡಿಕೊಂಡು, ಬೌಲಿಂಗ್ ಲೈನಪ್ನ ಏನಾದರೂ ಬದಲಾವಣೆ ಇದ್ದರೆ ಬದಲಾವಣೆ ಮಾಡಿಕೊಂಡು. ಸೊ ಇನ್ನೊಂದು ಏನು ಗೊತ್ತಾ ಸರ್, ನಾವೇನಾದರೂ ಒಂದು ಟೀಮಲ್ಲಿ ಲೋ ಸ್ಕೋರಿಗೆ ನಾವು ಕಟ್ಟಾಕ್ತೀವಿ, ಲೋ ಸ್ಕೋರ್ಗೆ ನಾವು ಬ್ಯಾಟ್ಮನ್ಸ್ನ ಹಿಡಿತೀವಿ ಅಂತಂದರೆ ಎಕ್ಸ್ಟ್ರಾಸ್ಗಳು ಜಾಸ್ತಿ ಹೋಗ್ಬಾರ್ದು, ಫೀಲ್ಡಿಂಗ್ ಸ್ಟ್ರಾಂಗ್ ಆಗಿರಬೇಕು. ಫೀಲ್ಡಿಂಗ್ನ ಎಲ್ಲೆಲ್ಲಿ ನಾವು ಪ್ಲೇಸ್ಮೆಂಟ್ ಮಾಡಬೇಕು ಅದನ್ನು ಟೀಮಲ್ಲಿ
ಇವತ್ತು ಆರ್ ಸಿ ಬಿ ಗೆಲ್ಲಬೇಕು ಅಂದರೆ ಟಾಸ್ ಅಂತೂ ಬಹಳ ಬಹಳ ಮುಖ್ಯ ಆಗತ್ತೆ.
ಸರ್ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಈ ಪಿಚ್ಚಲ್ಲಿ ಯಾರು ಟಾಸ್ ಗೆಲ್ತಾರೋ ಅವರು ಹಂಡ್ರೆಡ್ ಪರ್ಸೆಂಟ್ ನಾವು ಬೌಲಿಂಗ್
ಅಲ್ಲಲ್ಲ, ಕೆ ಕೆ ಆರ್ ಟೀಮ್ಗೆ ಮಾತನಾಡೋದೇ ಬೇಡ. ಟಾಸ್ ಆದರೂ ಓಕೆ, ಟಾಸ್ ಗೆಲ್ದಿಲ್ಲ ಅಂದರೂ ಓಕೆ, ಯಾಕಂದರೆ ಆ ಟೀಮ್ ಆ ರೀತಿ ಆಗಿದೆ. ಸೊ ಅದನ್ನು ಬ್ರೇಕ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಆರ್ ಸಿ ಬಿ ಈಗ ಮೇಲ್ನೋಟಕ್ಕೆ ಕೆ ಕೆ ಆರ್ ಸ್ಟ್ರಾಂಗ್ ಇದೆ, ಅವರು ಫಸ್ಟ್ ಬ್ಯಾಟಿಂಗ್ ಇದ್ದರೂ ಕೂಡ ಇನ್ನೂರು ಪ್ಲಸ್ ಹೊಡಿತಾರೆ. ಸೆಕೆಂಡ್ ಬ್ಯಾ ಬ್ಯಾಟ್ ಆದರೂ ಕೂಡ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಓವರಲ್ಲಿ ಕಂಪ್ಲೀಟ್ಲಿಯಾಗಿ ಚೇಂಜ್ ಮಾಡಿಬಿಡ್ತಾರೆ. ಸೊ ಆ ರೀತಿಯ ಟೀಮ್ ಇದೆ.
ಚೇಸ್ ಮಾಡ್ತಾರೆ.
ಸೊ ಹಾಗಾಗಿ ಕೆ ಕೆ ಆರ್ದು ಏನು ಸಮಸ್ಯೆ ಇಲ್ಲ ಇಲ್ಲಿ, ಸಮಸ್ಯೆ ಇರೋದು ಆರ್ ಸಿ ಬಿಗೆ. ಜೊತೆಗೆ ನಮಗೆ ಒಂದು ಸಮಾಧಾನ ಏನು ಅಂತಂದರೆ ಹೋಮ್ ಗ್ರೌಂಡ್ ಇದೆ, ನಮ್ಮ ಮನೆ ಅಂಗಳದಲ್ಲಿ ಈ ಟೀಮ್ ಆಡ್ತಾ ಇದೆ ಅನ್ನೋದು. ಸೊ ಹಾಗಾಗಿ ಒಂದು ವೇಳೆ ಆರ್ ಸಿ ಬಿ ಮೊದಲ ಬ್ಯಾಟ್ ಆಯಿತು ಅಂತ ಅಂದ್ಕೊಳ್ಳೋಣ, ಪವರ್ ಪ್ಲೇಲಿ ಎಷ್ಟು ರನ್ ಹೊಡಿಬೇಕು?
ಅರವತ್ತರಿಂದ ಎಪ್ಪತ್ತರ ನೋಡ್ಕೋಬೇಕು ಸರ್. ಮತ್ತು ಇನ್ನೊಂದೇನು ಅಂತಂದರೆ ಒಂದು ಟೂ ತರ್ಟಿ ಬೇಡ, ಟೂ ಟ್ವೆಂಟಿ ಮೇಲೇ ಇತ್ತು ಅಂದರೆ ನಾವು ಒಂಚೂರು ಒಂಚೂರು ಜಾಸ್ತಿ ಅಂತೂ
ಅಲ್ಲ, ಹೆಂಗಾಯ್ತು ಗೊತ್ತಾ, ನೀವು ಹೇಳ್ತಾ ಇದ್ದೀರಿ ಈಗ ಟೂ ಟ್ವೆಂಟಿ ಅಂದರೆ ಅವರು ಫ್ರೀ ಆಗಿಬಿಡ್ತಾರೆ, ಚೇಸಿಂಗ್ ಆಗಿಬಿಡುತ್ತೆ. ನೀವು ಗೆಲ್ಲಬೇಕು ಅಂದರೆ ಟೂ ಟು ಟೂ ಹಂಡ್ರೆಡ್ ಒಳಗಡೆ ಇದ್ದರೆ ಅವರು ನೋಡ್ಕೊಂಡು ಆಡ್ತಾರೆ. ನೀವು ಟೂ ಟ್ವೆಂಟಿ ಆಯಿತು ಅಂದರೆ ಬಂದು ಹೊಡಿ ಹೊಡಿತಾರೆ, ಅವ್ರ ಕೆಲಸ ಇರೋದೇ ಅದೇ, ಬಂದು ಹೊಡೆಯೋದು ಕೆಲಸ
ಒನ್ ಸರ್ ಒನ್ ನೈಂಟಿ ಇಲ್ಲ one eighty first one eight ಅಷ್ಟಿದ್ದರೆ
ಅಷ್ಟೇ ಇರಬೇಕು. ಗೆಲ್ಲಬೇಕು ಅಂದರೆ ಅಷ್ಟೇ ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಪಿಚ್ ಇರಲಿ, ನೀವು ಗೆಲ್ಲಬೇಕು, ಕಮ್ ಬ್ಯಾಕ್ ಮಾಡಬೇಕು ಅಂದರೆ ಒನ್ ನೈಂಟಿ ಒಳಗಡೆ ಇರಲಿ.
ಅಂದರೆ ನೀವು ಬೌಲಿಂಗ್ನ ಟೆಸ್ಟ್ ಮಾಡೋದು ಹೆಂಗೆ, ಬೌಲಿಂಗ್ ಬೌಲರ್ಸ್ಗಳು ಹೆಂಗೆ
ಹಾಂ ಹಾಂ ಒಂದು ವೇಳೆ ನೀವು ಟೂ ಹಂಡ್ರೆಡ್ ಪ್ಲಸ್ ಆಯಿತು ಅಂದರೆ ಅವರು ಬ ಬರ್ತಾರೆ, ಹೋಗಿ ಫ್ರೀ ಹ್ಯಾಂಡ್ ಇರುತ್ತೆ, ಏನು ಕೆಲಸ ಇರಲ್ಲ, ಬರೋದು ಹೊಡೆಯೋದು ಅಷ್ಟೇ ಇರುತ್ತೆ.
ಫ್ರೀ ಫ್ರೀ ಹ್ಯಾಂಡ್ ಆಗಿ ಫ್ರೀ ಹ್ಯಾಂಡ್ ಆಗ್ತಿದೆ ಅಂತ ನೀವು ಹೇಳ್ತೀರಾ. ಸೊ ಹೌದೌದು
ಸೊ ಹಾಗಾಗಿ ಅದು ಚೇಸಿಂಗ್ ಮಾಡುವಂಥ ಸಾಧ್ಯತೆ ಇರುತ್ತೆ. ನೀವು ಗೆಲ್ಲಬೇಕು ಅಂತಂದರೆ ಒನ್ ನೈಂಟಿ ಒಳಗಡೆ, one eighty plus one ninety ಒಳಗಡೆ ಇತ್ತು ಅಂದರೆ ಆ ಟೀಮ್ ಗೆಲ್ಲುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ಬಹಳ ಮುಖ್ಯವಾಗಿ ನಿಮ್ಮ ಪ್ರಕಾರ ಇವತ್ತಿನ ಪಂದ್ಯದಲ್ಲಿ ಯಾರು ಗೆಲ್ತಾರೆ?
ಸರ್, ಮೇಲುಗೈ ಇರೋದು ಕೆ ಕೆ ಆರ್ಗೆ. ಸೊ ಆದರೂ ನಮ್ಮ ಲೈನಪ್ಪು ಹೋದ ಮ್ಯಾಚಲ್ಲಿ ನಾವು ದಿನೇಶ್ ಕಾರ್ತಿಕ್ಕಿಂದ ಹಿಡಿದ್ಬಿಟ್ಟು ಅನುಜ್ ರಾವತಿಂದ ಹಿಡ್ಬಿಟ್ಟು ನಮ್ಮ ಟೀಮ್ನ ನೋಡ್ತಾ ಹೋದರೆ ಈ ಸಲ ನಾವು ಆರ್ ಸಿ ಬಿ ಅವ್ರು ಗೆಲ್ಬೋದು, ಇವತ್ತೇನಾದರೂ ಮೇಲುಗೈ ಸಾಧಿಸ್ಬೋದು ಅಂತ ನಾವು R C B R C B support ಮಾಡ್ತೀನಿ. ಅಂದರೆ ಮೀನ್ಸ್ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ ಸರ್.
ಗೆಲ್ಲತ್ತೆ.
ಯಾಕೆ ಅಂತಂದರೆ ಹೋಮ್ ಗ್ರೌಂಡ್ ಒಂದು ಬೆನಿಫಿಟ್ಟು.
ಓಕೆ,
ಯಾಕಂದರೆ ಹೋದ ಮ್ಯಾಚಲ್ಲೂ ಹೋಮ್ ಗ್ರೌಂಡಲ್ಲೇ ಗೆದ್ದಿದ್ದಾರೆ, ಒಳ್ಳೆ ಒಳ್ಳೆ ಅಂತರದಲ್ಲಿ, ಅಂದರೆ ಮೀನ್ಸ್ ಕೊನೆ ಬಾಲ್ವರೆಗೂ
ಹೋಮ್ ಗ್ರೌಂಡ್ ನಮ್ಮ ಆರ್ ಸಿ ಬಿನಲ್ಲಿ ಎಲ್ಲೋ ಬ್ರೇಕ್ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ.
ಅದು ಹೇಳೋಕ್ಕಾಗಲ್ಲ ಸರ್. ಒಂದು ಬ್ಯಾಡ್ ಡೇ, ಒಂದು ಗುಡ್ ಡೇ. ಈಗ ಏನು ಏನಿಲ್ಲ ಸರ್, ಅದರಲ್ಲಿ ರಸಲ್ ವಿಕೆಟ್ ಒಂದು, ಸ್ಲಾ ಸಾಲ್ಟ್ ಒಂದು ವಿಕೆಟ್ ತಗೊಂಡ್ವಿ ಅಂತಂದರೆ ನಮ್ಮದು ನಮಗೆ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಕಡೆ ಬಂದ್ಬಿಡುತ್ತೆ, ಟೀಮ್ ಬಂದ್ಬಿಡುತ್ತೆ, ವಿನ್ನಿಂಗ್ ವಿನ್ನಿಂಗ್ ಪರ್ಸೆಂಟ್ ನಮ್ಮ ಕಡೆ ಬಂದ್ಬಿಡುತ್ತೆ.
ಓಕೆ,
ಸೊ ಆದ್ರೂ ಹೋಮ್ ಗ್ರೌಂಡ್ ಬೆನಿಫಿಟಲ್ಲಿ ಯಾರೂ ಬಿಟ್ಕೊಡಲ್ಲ. ಯಾಕಂದರೆ ಈ ಈ ಕಳೆದ ಒಂಬತ್ತು ಮ್ಯಾಚ್ ನೋಡಿದ್ರು ಒಂಬತ್ತು ಮ್ಯಾಚೂ ಹೋಮ್ ಗ್ರೌಂಡಲ್ಲೇ ಗೆದ್ದಿರೋದು. ಚೆನ್ನೈ ಎರಡು ಗೆದ್ದಿದೆ, ಆರ್ ಆರ್ ಎರಡು ಹೋಮ್ ಗ್ರೌಂಡಲ್ಲೇ ಗೆದ್ದಿದೆ, ಎಸ್ ಆರ್ ಎಚ್ ಒಳ್ಳೆಯ ಸ್ಕೋ ನಮ್ಮ ಮೇಲೆ ಐ ನಮ್ಮ ರೆಕಾರ್ಡ್ ಮುರಿದು I score ಮಾಡಿ ಅದು ಗೆದ್ದುಬಿಟ್ಟಿದೆ.
ಬದಲಾವಣೆ ನೋಡ್ತೀರಾ ಇವತ್ತಿನ ಪಂದ್ಯದಲ್ಲಿ? ಅಂದ್ರೆ ಅಲ್ಜಾರಿ ಜೋಸೆಫ್ ಬದಲಾಗಿ ಲಾಕಿ ಫರ್ಗ್ಯೂಸನ್.
ಅಲ್ಜಾರಿ ಜೋಸೆಫ್ ಸ್ವಲ್ಪ ಅವ್ರದ್ದು ಬೌಲಿಂಗು ಅಷ್ಟೊಂದು ಎಫೆಕ್ಟ್ ಅನಿಸಿಲ್ಲ ಸರ್ ನನಗೆ. ಯಾಕೆಂದರೆ ಇವಾಗ ಫರ್ಗ್ಯೂಷನ್ ಅಥವಾ ಏನಾದರೂ ವೆಲ್ ಜಾಕ್ ಏನಾದರೂ ರಿಪ್ಲೇಸ್ ಆಗಬೇಕು, ಆದರೆ ಮಾತ್ರ ಬ್ಯಾಟಿಂಗ್ ಲೈನಪ್ಪಲ್ಲೂ ಚೆನ್ನಾಗಿರುತ್ತೆ, ಬೌಲಿಂಗು ಸ್ವಲ್ಪ ಏನಾದ್ರೂ ಸಿಗ್ಬೋದು ಅಂತ ನನ್ನ ಅನಿಸಿಕೆ.
ನೋಡಿ, ನಾವು ಈ I P L start ಆಗೋದಕ್ಕಿಂತ ಮುಂಚೆ ನಾವು ಮಾತಾಡ್ತಿದ್ವಿ, ಬೌಲಿಂಗ್ ನಮ್ಮದು ಚೆನ್ನಾಗಿಲ್ಲ, ಬ್ಯಾಟರ್ಸ್ ಪರ್ಫಾರ್ಮ್ ಮಾಡ್ತಾರೆ ಅಂತೇಳಿ. ಬಟ್ ಇವಾಗ ಹೆಂಗಾಗ್ತಾ ಇದೆ, ಬೌಲಿಂಗ್ ಚೆನ್ನಾಗಿ ಬರ್ತಾ ಇದೆ, ಬ್ಯಾಟರ್ಸೇ ಆಡ್ತಾ ಇದೆ.
ಬ್ಯಾಟರ್ಸ್ ಹೌದು, ಮೂರು ನೋಡಿ ಸರ್, ಮೊನ್ನೆ ಮೊನ್ನೆ ಫಸ್ಟ್ ಆರ್ಡ್ರಿಂದ ನಮ್ಮ ಡೂಪ್ಲೆಸಿ, ಮ್ಯಾಕ್ಸ್ವೆಲ್ಲು, ಗ್ರೀನು ಮೂವರನ್ನು ಮೂರು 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 ನನಗೆ ಮೂರು ನಾಮ ಇಟ್ಟೋಗ್ಬಿಟ್ರು ನಮಗೆ. ಸೊ ಇವತ್ತು ಆ ಮೂರನ್ನ ಮೂರು ರನ್ ಏನಾದರೂ ಡಬಲ್ಲು ಡಬಲ್ ಆಗೋಕ್ಕೆ ಟ್ರೈ ಮಾಡಬೇಕು, ಡಬಲ್ ಮಾಡಬೇಕು ಅವರು.
ಹ್ಞೂ ಅದೇ ನಮ್ಮ ಹೊಸ ಅಧ್ಯಾಯ ಏನು ಅಂತಂದರೆ ಡೆಪ್ತಲ್ಲಿ ಚೆನ್ನಾಗಿ ಆಡ್ತಾರೆ, ಡೆಪ್ತಲ್ಲಿ ಇರೋರು ಚೆನ್ನಾಗಿ ಆಡ್ತಾರೆ ಅನ್ನೋದೇ ನಮ್ಮದು ಹೊಸ ಅಧ್ಯಾಯ.
ಡೆಪ್ತ್ ಚೆನ್ನಾಗಿದೆ, ಸ್ಟಾರ್ಟಿಂಗ್ ನಮ್ಮದು ಸ್ಟಾರ್ಟ್ ಸ್ಟಾರ್ಟಿಂಗ್ ಕೊಡ್ತಾ ಇಲ್ಲ ನಮ್ಮದು ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡಿ.
ಅದೇ ಇವತ್ತು ಬರ್ಬೋದು, ಯಾಕಂದರೆ ಆ ಟೀಮ್ ಇದೆ. ಆ ಟೀಮ್ ನೀವು ಬಿಗ್ ಹಿಟರ್ಗಳು ಅಥವಾ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳು ನೀವು ಬಿಗ್ ಮ್ಯಾಚಲ್ಲೇ ನೀವು ಪರ್ಫಾರ್ಮ್ ಮಾಡಬೇಕಾಗತ್ತೆ.
ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಗ್ರೀನಿಂದ ಏನಾದ್ರೂ ಸ್ಟಾರ್ಕಿಗೆ ಗೊತ್ತಿರು ಸ್ಟಾರ್ಕ್ ಹೆಂಗೆ ಅಂತ, ಸ್ಟಾರ್ಕ್ ಅಥವಾ ಸ್ಟಾರ್ಕ್ ಬೌಲಿಂಗಿಗೆ ಏನಾದರೂ ಮಿಂಚ್ಬೋದು ಅಂತ ನನ್ನ ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ.
Okay okay thank you thank you very much Manju, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಹೈ ವೋಲ್ಟೇಜ್ ಕದನ ಇದೆ. ಮೇಲ್ನೋಟಕ್ಕೆ ಕೆ ಕೆ ಆರ್ ಓಕೆ ಇರ್ಬೋದು, ಅವ್ರದ್ದು ಒಂದು ಗೆಲ್ಲುವಂಥ ಸಾಧ್ಯತೆ ಇರ್ಬೋದು. ಆದರೆ ಆ ಟೀಮ್ನ ಸೋಲಿಸಬೇಕು ಅಂತಂದರೆ ಆರ್ ಸಿ ಬಿ ಕಡೆಯಿಂದಲೂ ಕೂಡ ಕೆಲವೊಂದಿಷ್ಟು ಪ್ಲಾನಿಂಗ್ಸ್ ಇರಲೇಬೇಕಾಗತ್ತೆ ಇವತ್ತಿನ ಪಂದ್ಯದಲ್ಲಿ ಗೆಲ್ಲಬೇಕು ಅಂತಂದರೆ. ಯಾಕಂದರೆ ಗೆದ್ದು ಬರ್ತಾ ಇರೋಂಥ ಟೀಮ್, ಸೊ ಅವರು ಈಸಿಯಾಗಿ ಹೊಡಿಬೋದು ಅನ್ನೋ ಲೆಕ್ಕಾಚಾರದಲ್ಲಿರ್ತಾರೆ. ಬಟ್ ಇವರು ಗೆಲ್ಲಬೇಕು ಅಂತಂದರೆ ಏನು ಮಾಡಬೇಕು? ಬಹಳ ಮುಖ್ಯವಾಗಿ ನಮ್ಮ ಕಡೆಯಿಂದ ಅಂದರೆ ಆರ್ ಸಿ ಬಿ ಕಡೆಯಿಂದ ಬ್ಯಾಟರ್ಸು ಫಾರ್ಮ್ಗೆ ಬರಬೇಕು, ಇಲ್ಲಾಂದರೆ ಬಹಳ ಬಹಳ ಕಷ್ಟ ಆಗತ್ತೆ. ಸೊ ಇವತ್ತಿನ ಪಂದ್ಯ ಸಖತ್ತಾಗಿರುತ್ತೆ, ನೋಡಿ ಮಜಾ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ.